ಸರ್, ವಾರದ ಕತೆ ಸಾಧಕರ ಜೊತೆ ಈ ವಾರದ ಸಾಧಕರ ಸೀಟಲ್ಲಿ ನೀವು ಕೂತಿದ್ದೀರಾ, ನಿಮಗೆ ಎಷ್ಟು ಇದ್ರ ಬಗ್ಗೆ ಖುಷಿ ಇದೆ?
ಸರ ನಂಗೆ ಬಾ ಭಾಳ ಖುಷಿ ಆಗತೈತೆ ರೀ. ಯಾಕಂದ್ರೆ ಎಲ್ಲೋ ಇದ್ದ ಒಬ್ಬ ವ್ಯಕ್ತಿನ ಹಳ್ಳಿ ಪ್ರತಿಭೆನ ಗುರುತಿಸಿ ಇಲ್ಲಿ ಈ ಈ ಚಾನಲ್ಗೆ ನನ್ನ ತಂದು ಇಂಟರ್ವ್ಯೂ ಮಾಡತ್ರಿ.
ಹಾಂ ಸರ್.
ಈ ಸೀಟ್ನಾಗ ಕೂತಿದ್ದೆ ನಾನು. ರೀಸೆಂಟಾಗಿ ಇಲ್ಲೇ ನಮ್ಮ ಊರಾಗ ರೀ, ಸಾಯಂಕಾಲ ನಾನು ಮೆಡಿಕಲ್ಗೆ ಹೋಗಿದ್ದೆ.
ಹಾಂ ಸರ್.
ಅಲ್ಲಿ ಹುಡುಗರ ಅಭ್ಯಾಸ ಮಾಡ್ಕೊ ಅವ ಸಿನಿಮಾ ನನ್ನ ಸಿನಿಮಾ ನೋಡಿದ್ರೆ ಕಾಣಿಸ್ತವ್ರ.
ಹ್ಞೂ
ನಾನು ನೋಡಿದ ತಕ್ಷಣ ಅಂಜಿ ಒಳಗೆ ಹೋದವ. ನಾನು ನೋಡಂತ್ಲೇ ಅಂದ್ರೆ ಇತ್ತಿತ್ಲಾಗ ನಮ್ದೊಂದು ಗುಬ್ಬಿ ಗೂಡು ಸಿನಿಮಾ ರಿಲೀಸ್ ಆಗೈತೆ, ಆ ಸಿನಿಮಾ ನೋಡಿದ್ರೆ ಅನ್ಸತಿ.
ಹಾಂ ಅದೇ ಸರ್, ಒಬ್ಬ ಹಾಂ ಸರ್. ಹಾಂ ಹಾಂ
ಅವ್ರ ಅಪ್ಪ ನಿನ್ನ ಸಿನಿಮಾ ನೋಡ್ಯಾರ ಅವ್ರು ನಿನ್ನೆ ಅಂಜ ಅಂಜಾರ ತಂದ್ರ ಅವ್ರು.
ನಮಸ್ಕಾರ ಕರ್ನಾಟಕ, ನೀವು ನೋಡ್ತಿದ್ರಿ ಅಪ್ಪು ನ್ಯೂಸ್. ವಾರದ ಕತೆ ಸಾಧಕರ ಜೊತೆ. ಸಾಧನೆ ಅನ್ನೋದು ಒಂದೇ ದಿನದಲ್ಲಿ ಆಗೋದಲ್ಲ. ಸಾಧನೆಗೋಸ್ಕರ ಹಲವು ಪರಿಶ್ರಮ, ಅನುಮಾನ, ಅವಮಾನಗಳ ಎದುರಿಸಿ ಸಾಧನೆಗಳಿದೆ ನಿಜವಾದ ಸಾಧನೆ. ಅಂತ ಒಬ್ಬ ಸಾಧಕ ಇವತ್ತು ನಮ್ಮ ಜೊತೆ ಇದ್ದಾರೆ. ಹಲವು ನಾಟಕಗಳಲ್ಲಿ, ಹಲವು ಕಿರು ಚಿತ್ರಗಳಲ್ಲಿ ಅಭಿನಯಿಸಿ ಸೈ ಎನಿಸಿಕೊಂಡ್ರ ಉತ್ತರ ಕನ್ನಡದ ವಜ್ರಮಣಿ ಅಂತ ಪ್ರಖ್ಯಾತಿ ಪಡೆದಿರೋ ಅವ್ರ ಜೊತೆ ಇದೆ. ಬನ್ನಿ, ನಿಮಗೆ ಪರಿಚಯ ಮಾಡಿಕೊಡೋಣ. ಈ ವಾರ ಸಾಧಕರ ಜೊತೆ ನಾನು ನಿಮ್ಮ ಪ್ರೀತಿಯ ತುಳಸಿದಾಸ್. ಈ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಸರ್.
ನಮಸ್ತೆ ಸರ್.
ನಮಸ್ತೆ. ವೀಕ್ಷಕರಿಗೆ ನಿಮ್ಮ ಪರಿಚಯ ಸರ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಉಮೇಶ್ ರಾಮಪ್ಪ ಜಾಧವ್. ನಮ್ಮೂರೇ ಬಿಜಾಪುರ ಜಿಲ್ಲೆ ತಿಕೋಟ ತಾಲೂಕಿನ ಹೊನ್ನವಾಡ್ರಿ ನಮ್ಮೂರು.
ಸರ್, ವಾರದ ಕತೆ ಸಾಧಕರ ಜೊತೆ ಈ ವಾರದ ಸಾಧಕರ ಸೀಟಲ್ಲಿ ನೀವು ಕೂತಿದ್ದೀರಾ, ನಿಮಗೆ ಎಷ್ಟು ಇದ್ರ ಬಗ್ಗೆ ಖುಷಿ ಇದೆ ಸರ್?
ಸರ ನಂಗೆ ಬಾ ಭಾಳ ಖುಷಿ ಆಗತೈತೆ ರೀ. ಯಾಕಂದ್ರೆ ಎಲ್ಲೋ ಇದ್ದ ಒಬ್ಬ ವ್ಯಕ್ತಿನ ಹಳ್ಳಿ ಪ್ರತಿಭೆನ ಗುರುತಿಸಿ ಇಲ್ಲಿ ಈ ಈ ಚಾನಲ್ಗೆ ನನ್ನ ತಂದು ಇಂಟರ್ವ್ಯೂ ಮಾಡತ್ರಿ.
ಹಾಂ ಸರ್.
ಈ ಸೀಟ್ನಾಗ ಕೂತಿದ್ದೆ ನಂಗೆ ಭಾಳ ಖುಷಿ ಆಗತೈತೆ ರೀ.
ಹಾಂ ಅದೇ ಸರ್, ನಮಗೂ ಖುಷಿ ಇದೆ ಸರ್. ಯಾಕಂದ್ರೆ ಕರ್ನಾಟಕದಾದ್ಯಂತ ನಿಮ್ಮದೇ ಆದಂಥ ಒಂದು ಶೈಲಿಯಲ್ಲಿ ನಿಮ್ಮದೇ ಆದಂಥ ಒಂದು ಕಲೆಯನ್ನ ಜನರಿಗೆ ತೋರಿಸಿದ್ರ ಜೊತೆಗೆ ವಿಲನ್ ಅಂದ್ರೆ ಯಾವ ರೀತಿ ಜನ ಹೆದರ್ತಾರಂದ್ರೆ ವಿಲನ್ಗೆ ಸಿಕ್ಕಾಪಟ್ಟೆ ಬೈದು ಬಿಡ್ತಾರೆ. ಆ ಥರ ಜನಗಳು ಬೈಬೇಕಾದ್ರೆ ನಿಮಗೆ ಯಾವ ಥರ ಫೀಲ್ ಆಗುತ್ತೆ ಸರ್?
ನನಗೆ ಜನಗಳು ಬೇದ ಬೇದ್ರಂದ್ರೆ ನನ್ನ ಕ್ಯಾರೆಕ್ಟರ್ ಹಿಟ್ ಆಗೈತೆ ಅಂತ ಒಂಥರ ಖುಷಿ ಆಕೈತ್ರಿ.
ಹಾಂ ಸರ್, ನಾನು ಒಂದು ಯಾವುದೋ ನಿಮ್ದು ಮೂವಿ ನೋಡಿದೆ ಸರ್, ಗುಬ್ಬಿ ಗುಬ್ಬಿ ಅನ್ಸತ್ತೆ ಸರ್. ಅದು ಒಂದು ಚಿಕ್ಕ ಮಗುನ ಕಿಡ್ನಾಪ್ ಮಾಡೋ ಸೀನ್ ಐತೆ ಸರ್. ಅದು ಆ ಸೀನ್ ಅನ್ನೋದು ನಾನೇ ಸಿಕ್ಕಾಪಟ್ಟೆ ಬೈದೆ ಸರ್ ನಿಮಗೆ.
ಹಾಂ ಹಾಂ ಹಾಂ
ಫೋನು ಕೂಡ ಮಾಡಿ ನಿಮಗೆ ಹೇಳಿದೆ ಸರ್, ಏನು ಸರ್ ಅಷ್ಟು ಇದಾಗಿದೆ ಅಂತ ಹೇಳಿದೆ.
ಹೌದು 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 ಹೌದು.
ಓ
ಇಲ್ರಿ, ಇಂಥವು ಇನ್ಸಿಡೆಂಟ್ ಭಾಳ ನಡವ್ರಿ. ಮೊನ್ನೆ ರೀಸೆಂಟಾಗಿ ಇಲ್ಲೇ ನಮ್ಮ ಊರಾಗ ರೀ, ಸಾಯಂಕಾಲ ನಾನು ಮೆಡಿಕಲ್ಗೆ ಹೋಗಿದ್ದೆ.
ಹಾಂ ಸರ್.
ಅಲ್ಲಿ ಹುಡುಗರ ಅಭ್ಯಾಸ ಮಾಡ್ಕೋತ ಕೂತಾವ.
ಹಾಂ ಸರ್.
ಅವ ಸಿನಿಮಾ ನನ್ನ ಸಿನಿಮಾ ನೋಡಿದ್ರೆ ಕಾಣಿಸ್ತವ್ರ.
ಹ್ಞೂ
ನಾನು ನೋಡಿದ ತಕ್ಷಣ ಅಂಜಿ ಒಳಗೆ ಹೋದವ. ನಾನು ನೋಡಂತ್ಲೇ ಅಂದ್ರೆ ಇತ್ತಿತ್ಲಾಗ ನಮ್ದೊಂದು ಗುಬ್ಬಿ ಗೂಡು ಸಿನಿಮಾ ರಿಲೀಸ್ ಆಗೈತೆ, ಆ ಸಿನಿಮಾ ನೋಡಿದ್ರೆ ಅನ್ಸತಿ.
ಹಾಂ ಅದೇ ಸರ್, ಒಬ್ಬ ಹಾಂ ಸರ್. ಹಾಂ ಹಾಂ
ಅಂಜಿ ಒಳಗೆ ಓಡೋದು ಅವ್ರವ್ವ ಅಂದ್ರೆ ಅವ್ರ ಅಪ್ಪ ನಿನ್ನ ಸಿನಿಮಾ ನೋಡ್ಯಾರ ಅವ್ರು ನಿನ್ನೆ ಅಂಜ ಅಂಜಾರ ತಂದ್ರ ಅವ್ರು.
ಹಾಂ ಸರ್. ಹಾಂ ಸರ್.
ಇಂಥವೆಲ್ಲ ನೋಡಿದ್ರೆ ಒಂಥರ ಖುಷಿ ಆಕೈತ್ರಿ. ಅಂದ್ರೆ ನನ್ನ ಕ್ಯಾರೆಕ್ಟರ್ ಗೆದ್ದೈತಿ, ಹಿಟ್ ಆಗೈತೆ ಅಂತ.
ಹಾಂ ಸರ್, ಈಗೂ ಕೂಡ ಎಲ್ಲೋ ಕಾರ್ಯಕ್ರಮಕ್ಕೆ ಹೋದಲ್ಲಿ ಅಲ್ಲಿ, ಬೇರೆ ಡಿಸ್ಟಿಕ್ ಹೋದಾಗಲಿ, ಬೇರೆ ಹಳ್ಳಿಗೆ ಹೋದಾಗಲಿ ನಿಮ್ಮನ್ನು ಗುರುತು ಹಿಡಿದು ಫೋಟೋ ಸೆಲ್ಫಿ ಹಿಂಗೆ ಕೇಳೋಕ್ಕೆಲ್ಲ ಬರ್ತಾರಲ್ಲ ಸರ್, ನಾನು ಬಂದಾಗ ಅವಾಗ ಎಷ್ಟು ನಿಮ್ಗೆ ಹೆಂಗೆ ಅನ್ಸುತ್ತೆ, ಯಾವ ಥರ?
ಇಲ್ಲ, ಅಂಥ ಮೂಮೆಂಟ್ ಬಂದ್ರೆ ನಮ್ಗೆ ಏನ ಜೀವನದಾಗ ನಾವು ಯಾರೋ ಅವ್ರು ಯಾರೋ ಗುರ್ತು ಪರಿಚಯ ಇಲ್ದವ್ರು ನಮ್ಮ ಜೊತೆ ಬಂದು ಒಂದು ಫೋಟೋ ತಗೋತಾರ ಅಂದ್ರೆ ನಮಗೆ ಭಾಳ ಅದು ಭಾಳ ಹೆಮ್ಮೆ ಪಡಿಸೋ ಭಾಳ ಖುಷಿ ರೀ ನನಗೆ.
ಹೌದು. ಹಾಂ ಒಬ್ಬ ಕಲಾವಿದಿಗೆ ಅದೇ ಸರ್ ದೊಡ್ಡದು. ಹಾಂ ಹಾಂ ಸರ್, ಈಗ ಒಬ್ಬ ಕಲಾವಿದನ ಆಸ್ತಿ ಅಂತಾನೆ ಹೇಳ್ಬೋದು ಸರ್. ಜನರ ಸೀಳೆ ಚಪ್ಪಲಿನೇ ಅದು ಒಬ್ಬ ಕಲಾವಿದನ ಆಸ್ತಿ.
ಹೌದು
ಆದ ಅದೇ ನಮ್ಗೆ ಎಷ್ಟೋ ಖುಷಿ ಕೊಡುತ್ತೆ ಅಂತ ಹೇಳಿದ್ರೆ ಸರ್, ತುಂಬಾ ಖುಷಿ ಆಯ್ತು. ಅದೇ ಸರ್, ಈಗ ಇದೇ ಇದೇ ರೀತಿ ನೀವು ಸಿನಿಮಾ ಫೀಲ್ಡ್ಗೆ ಬರಬೇಕು, ಈ ಫೀಲ್ಡ್ಗೆ ಬರ್ಬೇಕು, ನಾವು ಏನಾದ್ರು ಮಾಡ್ಬೇಕಂತ ಅನ್ಸಿದ್ದು ಯಾವಾಗ ಸರ್? ಯಾ ಯಾವ ಘಟನೆ ನಿಮ್ಗೆ ಅನಿಸಿತ್ತು?
ನನಗಂದ್ರ ಇದು ಬಹುಶಃ ಅಂದ್ರೆ ನಾವು ಸಣ್ಣಗಿದಾಗ ನಾಟಕಗಳು ನೋಡ್ತಿದ್ವಿ ಅವಾಗ.
ನಾಟಕ.
ಸಣ್ಣ ಈಗ ಜಾತ್ರೆ ಒಳಗ್ ನಾಟಕ ಹಾಕಿರ್ತಾರಲ್ಲ, ಸಣ್ಣಗಿದ್ದಾಗ ನೋಡ್ತಿದ್ರಿ ಅದು.
ಹಾಂ ಸರ್.
ಅವಾಗಿಂದನ ಅದೊಂಥರ ಮನಸ್ಸಿನಾಗ ನನಗದ ನಾವು ಇವ್ರಗತ್ಲೆ ಸ್ಟೇಜ್ ಮೇಲೆ ನಿಂದಿರ್ಬೇಕಲ್ಲ, ನಾಟಕ ಮಾಡ್ಬೇಕಲ್ಲ ಅಂತ ಹಿಂಗೆ ಅನ್ಕೋತಿದ್ವಿ.
ಹ್ಞೂ. ಹಾಂ ಸರ್.
ಮತ್ತು ಆಮೇಲೆ ಸಿನಿಮಾ ಜಾಸ್ತಿ ನೋಡ್ತಿದ್ವಿ. ಹಿಂಗೆ ಅದೆಲ್ಲ ನೋಡ್ಕೋತ ನೋಡ್ಕೋತ ಅನಿಸ್ತಿತ್ತು.
ಹಾಂ
ಒನ್ ಟೈಮ್ ಏನಾತ್ರಿ, ನಾವು ಅಂದ್ರೆ ಊರನವ್ರ ನಾಟಕ ಮಾಡತ್ತಿದ್ರಿ.
ಹಾಂ ಸರ್.
ಅಂದ್ರೆ ಅವ್ರ ಸಾಲಿ ಕಂಗೆಟ್ಟು ಹುಲಿ ಅಂತ ಹೇಳ್ರಿ, ಅವ್ರ ನಾಟಕ ಮಾಡತ್ತಿದ್ರು.
ಆ ನಾಟಕದ ಹೆಸರು ನೆನಪಿತ್ತು ಸರ್? ಕಂಗೆಟ್ಟು ಹುಲಿ. ಹ್ಞೂ.
ಅದ್ರಾಗ ಈಗ ಸಾಲಿ ಅದು ಕಲ್ತಿರ್ಲಿಲ್ಲ ಅವ್ರೆಲ್ಲ, ಪಾಪ ಕೆಲ್ಸಕ್ಕೆ ಹೋಗಾರ್ರಿ.
ಹಾಂ
ಅವಾಗ ನಾನು ಅವ್ರಿಗೆ ಮಾತು ಹೇಳ್ಕೊಡಕ್ ಹೋಗ್ತೀನಿ ರೀ, ಮಾತು ಬಾಯ್ಪಾಠ ಮಾಡ್ಸೋದ್ರಿ ಅವ್ರಿಗೆ.
ಹಾಂ ಹಾಂ ಸರ್.
ಈ ಥರ ಮಾಡ್ಬೇಕಾದ್ರೆ ಅವ್ರಿಗೆ ಬಾಯ್ಪಾಠ ಮಾಡ್ಸಕ್ ಹೋಗ್ತಾರೆ. ಹಿಂಗೆ ಮಾಡ್ಬೇಕಾದ್ರೆ ಲಾಸ್ಟ್ ನಾಟಕ ಇನ್ನೇನು ಒಂದು ವಾರ ಉಳ್ದಿತ್ತು ರೀ.
ಹಾಂ ಸರ್.
ಓ ಎಲ್ಲರೂ ಪ್ರಿಪೇರ್ ಆಗಿದ್ರಿ.
ಹ್ಞೂ.
ನಾಟಕ ಒಂದು ವಾರ ಉಳ್ದಿತ್ತು ರೀ. ಆ ಟೈಮ್ದಾಗ ಮೇನ್ ಕ್ಯಾರೆಕ್ಟರ್ ಒಬ್ಬ ಕೈ ಕೊಟ್ರು, ಮಿಸ್ ಆದ್ರೆ.
ಹಾಂ, ಮಿಸ್ ಆದ ಅವರು.
ಮತ್ತು ನಾಟಕ ಎಲ್ಲ ಪಂಪ್ಲೆಟ್ ಬಂದಾವ, ಎಲ್ಲ ಕಡೆ ಹಂಚ್ಯಾರು.
ಹಾಂ ಸರ್.
ಮತ್ತು ಅಸಹ್ಯ ಆಗತ್ತೆ ಅಂತೇಳಿ ನಾ ಆ ಕ್ಯಾರೆಕ್ಟರ್ ಒಂದು ವಾರ ಯಾರಿಗೂ ಮಾತು ಕೊಂಡ್ರಂಗಿಲ್ಲ.
ಹೌದು ಸರ್.
ಅವಾಗ ಏನಂದ್ರು ನಾನು ಇನ್ನೂ ಅವಾಗ ನನಗೇನಂದ್ರು ನೀನ ಮಾಡ ಅಂದ್ರೆ ನನಗೇನಾಯ್ತು ಅಂದ್ರೆ ಎಲ್ಲರಿಗೂ ಮಾತು ಹೇಳಿ ಹೇಳಿ ನನಗೆ ಭಯಪಟ್ಟಾಯ್ತು ರೀ.
ಹಾಂ ಸರ್. ಹಾಂ ಸರ್, ಕಾನ್ಫಿಡೆಂಟ್ ಅಷ್ಟೇ.
ಹಾಂ, ಹಿಂಗಾಗಿ ಆ ಕ್ಯಾರೆಕ್ಟರ್ ನಾ ಮಾಡಿದ್ದೀನಿ.
ಹಾಂ
ಫಸ್ಟ್ ಟೈಮ್ ನಾ ಮಾಡಿದ ಹಾಸ್ಯ ರೀ ಮಾಡಿದ್ದೀನಿ ರೀ.
ಹಾಂ ಸರ್.
ಅದು ಫುಲ್ ಹಿಟ್ ಆತು ರೀ.
ಹಾಂ ಸರ್, ಈಗಲೂ ಕೂಡ ನೀವು ಬರೀ ವಿಲನಲ್ಲಿ ನೋಡ್ತಿರೋದು ಈಗ ಅಲ್ಲ ಪಿಕ್ಚರಲ್ಲಿ, ಮುಂಚೆ ನೀವು ಹಾಸ್ಯಾಗಿನೂ ಕೂಡ ನೋಡಿದ್ದೀವಿ. ಕೆಲವೊಂದು ಸೀನ್ಗಳನ್ನ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಕೂಡ ನೋಡುವಾಗ ಹಾಸ್ಯ ರೀತಿಯಾದ ಒಂದು ಕೆಲವೊಂದು ವಿಡಿಯೋಗಳನ್ನ ನೋಡಿದ್ದೀವಿ ಸರ್. ಅದು ಒಂದು ಕಿರಾಣ ಅಂಗಡಿ ಇರುತ್ತೆ, ಅದ್ರಲ್ಲಿ ಚಾಕ್ಲೇಟ್ ಡಬ್ಬಿ ನೀವು ಪಿಶಿಗೆ ಹಾಕಿ ಅದೊಂದು ಸೀನ್ ಇದೆ ಸರ್.
ಹಾಂ, ಹೌದು ಹೌದು. ಅದು ಬ
ಹಾಂ, ಈ ರೀತಿ ಕಾಮಿಡಿ ಇದ್ರೊಳಗೂ ನಿಮ್ಮನ್ನು ನೋಡಿದ್ದೀನಿ ಸರ್ ನಾನು.
ಅಂದ್ರೆ ಫಸ್ಟ್ ನಾ ಮಾಡಿದ ಹಾಸ್ಯನ ರೀ, ಕಾಮಿಡಿ ಮಾಡಿದ್ರಿ.
ಹ್ಞೂ.
ಆಮೇಲೆ ಇದೇ ನಾಟಕ ಇದ್ರೊಳಗೆ ನಾನು ಸೆಕೆಂಡ್ ಒಂದು ನಾಟಕ ಮಾಡಿದ್ರಿ.
ಹಾಂ ಸರ್.
ಆ ಟೈಮ್ನಾಗ ನನಗೆ ವಿಲನ್ ಕ್ಯಾರೆಕ್ಟರ್ ಕೊಟ್ರಿ. ನಾ ಎಂಟನೇ ಇದ್ದೀನಿ ರೀ ಆ ಟೈಮ್ದಾಗ.
ಎಂಟನೇದು ಇದ್ದಾಗ ವಿಲನ್ ಕ್ಯಾರೆಕ್ಟರ್ ಮಾಡಿದ್ರು.
ಹಾಂ, ವಿಲನ್ ಕ್ಯಾರೆಕ್ಟರ್ ಕೊಟ್ರ.
ಹಾಂ.
ಅದು ಫುಲ್ ಹೆವಿ. ಅಂದ್ರೆ ಊರಾನ ಹಿರಿಯರು ಬಂದು ನನ್ನ ತಪ್ಕೊಂಡು ಒಂಥರ ಏನು ಕ್ಯಾರೆಕ್ಟರ್ ಮಾಡೋದು ಒಂಥರ ಹಿಂಗೆ ಮಾಡಿದ್ರೆ ಅದು ಅಲ್ಲಿ ಹಿಡ್ದು ನನಗೆ ಸ್ಟಾರ್ಟ್ ಆತ್ರಿ ಈ ಸ್ಫೂರ್ತಿ ಈ ಥರ.
ಹ್ಞೂ. ಹಾಂ, ಅದೇ ಒಂಥರ ಸ್ಫೂರ್ತಿ. ಓಕೆ ಸರ್, ಅದೇ ಒಂದು ಸ್ಫೂರ್ತಿ ನಿಮಗೆ ಇಲ್ಲಿವರೆಗೂ ತರ್ಸ್ಕೊಂಡ್ಬಂದು ಹೇಳ್ತಾರೆ ಸರ್.
ಹಾಂ
ಓಕೆ ಸರ್, ನಿಮ್ಮ ಫ್ಯಾಮಿಲಿಯಲ್ಲೆಲ್ಲ ಏನು ಮಾಡ್ಕೊಂಡಿರೋದು? ನಿಮ್ಮ ಫ್ಯಾಮಿಲಿಯಲ್ಲಿ ಎಷ್ಟು ಜನ ಇರೋದು?
ಸರ್, ನನ್ನ ಫ್ಯಾಮ್ಲಿ ಒಳಗೆ ನಾನು, ಅವ್ವ, ಅಪ್ಪ ಮೂರು ಜನ ರೀ.
ಹ್ಞೂ.
ಇಬ್ರು ತಂಗಿಯರ ಅದಾರ, ಅವ್ರ ಮದುವೆ ಆಗೈತಿ.
ಹಾಂ ಸರ್.
ಮತ್ತು ಇನ್ನು ನಮ್ದು ಕೃಷಿ ಕುಟುಂಬ ರೀ ನಮ್ದು.
ಹಾಂ, ಕೃಷಿ ಕುಟುಂಬ, ವ್ಯವಸಾಯ.
ಎರಡು ಎಕರೆ ಹೊಲ ಐತ್ರಿ.
ಹಾಂ ಸರ್. ಸರ್, ಎರಡು ಎಕರೆ ಅಂದರೆ ನೀವು ಅಣ್ಣ ತಮ್ಮ ಯಾರಿಲ್ಲ, ನೀವು ಒಬ್ಬರೇ?
ಯಾರಿಲ್ಲ ರೀ, ನಾ ಒಬ್ಬನ ರೀ.
ಹಾಂ. ಹ್ಞೂ
ಫ್ರೀ ಟೈಮ್ದಾಗ ಹೊಲ್ದಾಗ ಮಾಡೋದು ರೀ, ಕೆಲಸದಾಗ ಹೊಲ್ದಾಗ ಮಾಡೋದು ರೀ, ಇರಲ್ದಾಗ ಈ ಸೂಟಿ ಗೀಟ ಹಿಂಗೆ ಈ ಥರ ಎರಡೂ ನಿಭಾಯಿಸ್ಕೊಂಡ್ ಬಂದೀನಿ.
ಹ್ಞೂ. ಹೋ ಹೋ ಅಂದರೆ ನಿಮಗೆ ಇಲ್ಲಿ ನನಗೊಂದು ಸರ್, ಈಗ ಇದು ಶೂಟಿಂಗ್ ಇದು ಮಾಡ್ತೀರ, ವಿಲನ್ ಕ್ಯಾರೆಕ್ಟರ್ ಎಲ್ಲ ಮಾಡ್ತೀರ ಸರ್, ಎಲ್ಲ ಮಾಡುವಾಗ ಇದು ಹವ್ಯಾಸ ರೀತಿ ತಗೊಂಡು ಹೊಡ್ತೀರಾ ಇಲ್ಲ ಇದು ವೃತ್ತಿ ಅನ್ಕೊಂಡ್ಬಿಟ್ಟಿರ ಸರ್? ಈಗ ಈಗ ವೃತ್ತಿನೇ.
ಇದು ವೃತ್ತಿನ ರೀ, ಎರಡೂ ರೀ. ಹಾಂ ರೀ.
ಈಗ ಎರಡೂ ಯಾವ ರೀತಿ ಬ್ಯಾಲೆನ್ಸ್ ಮಾಡ್ತೀರಿ ಸರ್? ಈಗ ಈ ಕಡೆ ವ್ಯವಸಾಯನೋ ಈ ಕಡೆ ಆಕ್ಟಿಂಗು ಎರಡು ಯಾವ ರೀತಿ ಬ್ಯಾಲೆನ್ಸ್ ಮಾಡ್ತೀರಾ?
ಏ ಏ ಎರಡೂ ಅಂದ್ರೆ ಕಷ್ಟನ ರೀ, ಎರಡೂ ಮಾಡೋದು ಕಷ್ಟನ ರೀ.
ಹಾಂ ಹಾಂ ಸರ್.
ಆದರೂ ಆದರೂ ಇವತ್ತು ಕಷ್ಟ ಹಾಂ, ಮನ್ಯಾಗ ನಾವು ಒಬ್ಬನೇ ಇರೋದ್ರಿಂದ ಈ ಕಡೆ ಹೊಲ್ದಾಗೂ ಮಾಡ್ಬೇಕ್ರಿ, ಈ ಕಡೆ ಇದನ್ನೂ ಮಾಡ್ಬೇಕ್ರಿ.
ಮನೆಗೆ ಯಾರಿಲ್ಲ, ನೀವೇ. ಹಾಂ
ಮತ್ತು ಇವತ್ತೇನ್ರ ಕಷ್ಟಪಟ್ಟಾಗಲ್ರಿ ಮುಂದೆ ನಾವು ಗುರುತಿಸ್ಕೊಳಕ್ ಸಾಧ್ಯ ರೀ.
ಹಾಂ, ಅದಂತೂ ನಿಜ ಸರ್. ಹಾಂ, ಅದು ಸರ್, ಕಷ್ಟಗಳು ಇಂದಿನ ಕಷ್ಟಗಳೇ ನಾಳೆ ನಮ್ಮ ದೊಡ್ಡ ಗೆಲುವಿಗೆ ಸ ಸೊ ಇದಾಗುತ್ತೆ ಸರ್.
ಹಾಂ,
ಅದು ಅದು ನಿಜಾನೇ. ಹಾಗಾದ್ರೆ ಸರ್, ಈಗ ನೆಕ್ಸ್ಟ್ ನಿಮಗೆ ಇದು ಹೇಳ್ಬೇಕಂದ್ರೆ, ಈಗ ನಿಮ್ಮ ಹೊಲದಲ್ಲಿ ಅದು ಮಾಡ್ಬೇಕಾದ್ರೆ ಸ್ವಂತ ನೀವೇ ಎಲ್ಲ ಮಾಡೋದಾ ಅಥವಾ ಆಳುಗಳ ಹಚ್ಚಿ ಎಲ್ಲ ಹೆಂಗೆ ಮಾಡೋದು?
ಇಲ್ಲ ಇಲ್ಲ ಇಲ್ಲ, ಇರೋದೇ ಎರಡು ಎಕರೆ ಜಮೀನು ಐತ್ರಿ. ಆಳ್ಗೆ ಹೋಗಿ ಮತ್ತು ಅವ್ರ ಪಗಾರ ಗೀಗಾರ ಅದೇನು
ಅಂದ್ರೆ ಈಗ ನಾವು ಎಲ್ಲರಿಗೂ ಜನಗಳಿಗೆ ಆದ್ರೆ ಎಲ್ಲರಿಗೂ ನನ್ನ ಎರಡು ಸರಿ ಒಂದು ಇರುತ್ತಲ್ಲ, ಹೊಲದಲ್ಲಿ ಏನು ಕೆಲಸ ಮಾಡೋದು, ನಾವು ಸ್ಟಾರ್ ಇದೀನಿ ಹಂಗಿದೆ ಅಂತ ಹಿಂಗಿರುತ್ತೆ, ಹಂಗೆ ಹೇಳಿದೆ ಸರ್.
ಏ ಇಲ್ಲ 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 ಇಲ್ಲ, ಹಂಗೆ ಅಟ್ಟೇನು ಬಿಲ್ಡಪ್ ಏನಿಲ್ರಿ.
ಹಾಂ
ಹೊಲ್ದಾಗ ನಾನು ನಮ್ಮ ಅಪ್ಪ ಮಾಡ್ತೀವಿ.
ಹಾಂ,
ಇರೋದೇ ಎರಡು ಎಕರೆ ಹೊಲ ಐತ್ರಿ ನಮ್ದು. ಅದ್ರಾಗ ಇನ್ನು ಪ ಆಳ್ಗಳ್ಗೆ ಹಚ್ಚಿ ಅವ್ರ ಪಗಾರ ಕೊಡುದು ಅಷ್ಟೇನಿಲ್ಲ.
ಅದೇ ಸರ್.
ನಾವು ದುಡಿದ್ರೆ ಏನು ಸಮಿತೀವೇನ್ರಿ?
ಹಾಂ, ಅದೇ ಸರ್.
ನನಗೆ ನನಗೆ ಎಷ್ಟು ನಿಂತೈತೆ ಅಷ್ಟು ನಾ ಹೊಲ್ದಾಗ ಮಾಡ್ತೇನೆ ರೀ.
ನೋಡಿ ಸರ್, ಈ ಈ ಸಿನಿಮಾಗಳಲ್ಲಿ ವಿಲನ್ ಆಗಿ ಜನರ ಕಡೆ ಬಯಸುವಂತರು ಕೂಡ ನಾವೊಬ್ಬ ಮಣ್ಣಿನ ಮಗ ಥರ ಮಣ್ಣಿನ ಥರ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರೆ ಸರ್, ಒಬ್ಬ ಉತ್ತಮ ರೈತ ಕೂಡ ಅಂತ ಹೇಳಿದ್ರೆ ಅದು ನಮ್ಗೆ ತುಂಬಾ ಖುಷಿ ಆಗಿದೆ ಸರ್.
ಇಲ್ಲ ಇಲ್ಲ, ಲಾಸ್ಟ್ ನಾವು ಎಲ್ಲ ಮಾಡಿದ್ರು ಏನು ಮಾಡಿದ್ರು ಲಾಸ್ಟ್ ಕೈ ಹಿಡ್ದು ಅದ ರೀ ಹೊಲನ ರೀ.
ಅದೇ ಸರ್, ರೈತರೇ ದೇಶದ ಬೆನ್ನೆಲುಬು.
ಹಾಂ ಹಾಂ,
ಅದೇ ಸರ್, ಈಗ ರೀಸೆಂಟಾಗಿ ನಾವು ಫಸ್ಟ್ ಮೊನ್ನೆ ಇದು ಇಂಟರ್ವ್ಯೂ ಮಾಡುವಾಗ ರೈತರನ್ನೇ ಕರೆಸಿದ್ವಿ ಸರ್, ಕೃಷಿಯಿಂದಲೇ ಸ್ಟಾರ್ಟ್ ಮಾಡಿದ್ದು. ಈಗ ನೆಕ್ಸ್ಟ್ ಈ ಕಲೆಯಲ್ಲಿ ಈಗ ನಿಮ್ಮ ಕಲೆಯಲ್ಲಿ ಗುರುತಿಸ್ಕೊಂಡು ಈ ಸಾಧನೆ ಇದು ಮಾಡಿದ್ವಿ ಸರ್. ಈಗ ನಾವು ಸರ್ ಈಗ ಸುಮಾರು ನೀವು ಐವತ್ತರಿಂದ ಅರವತ್ತು ಶಾರ್ಟ್ ಮೂವಿಗಳನ್ನು ಮಾಡಿದ್ದೀರ ಅಂತ ಹೇಳಿದ್ರಿ. ಆದರೆ ಐವತ್ತರಿಂದ ಅರವತ್ತು ಶಾರ್ಟ್ ಮೂವಿಗಳಲ್ಲಿ ನಿಮಗೆ ತುಂಬ ಇಷ್ಟ ಆದಂಥ ಹಾಗೂ ಹತ್ತಿರದಂಥ ಕ್ಯಾರೆಕ್ಟರ್ ಯಾವ್ದು ಸರ್?
ಹಂಗೆ ಒಂದು ಎರಡು ಮೂರು ಅದಾವೆ ರೀ. ಒಂದು ಬಣ್ಣದ ಗೆಜ್ಜೆ ರೀ, ಬಸವಣ್ಣನ ನಿರ್ದೇಶನ ಒಳಗೆ ಬಣ್ಣದ ಗೆಜ್ಜೆ, ಅದ್ರಾಗ ವಿಲನ್ ಕ್ಯಾರೆಕ್ಟರ್ ಮಾಡೇನಿ ರೀ.
ಹಾಂ, ಬಣ್ಣ.
ಅದು ನನಗೆ ಪಾತ್ರ ಭಾಳ ಇಷ್ಟ. ಆಮೇಲೆ ನಿಂಗರಾಜ್ ಸಿಂಗಾಡಿ ಅವ್ರ ಇದ್ರೊಳಗೆ ಗುಬ್ಬಿ ಅಂತೇಳಿ ಒಂದು ಮಾಡಿದ್ರು ರೀ, ಅದು ಇಷ್ಟ.
ಹಾಂ
ಮತ್ತು ಅವ್ರ ನಿರ್ದೇಶನ ಒಳಗೆ ಇನ್ನೊಂದು the dark knight, the holy prostitute,
ಹ್ಞೂ ಹಾಂ ಸರ್,
ಇವೆ ಅಂದರೆ ವಿಲನ್ ಕ್ಯಾರೆಕ್ಟರ್ ಮಾಡಿದ್ದು ನನಗೆ ಅವು ಇಷ್ಟ ರೀ.
ಇಷ್ಟ ಆಯ್ತು ಸರ್. ಈಗ ಸರ್ ಇತ್ತೀಚೆಗೆ ಒಂದು ಸಿನಿಮಾ ಬಂತು ನಿಮ್ಮದು, ಅದು ಶಾರ್ಟ್ ಮೂವಿ ಅಂತ ಹೇಳಕ್ ಬರಲ್ಲ, ಸಿನಿಮಾ ಅಂತ ಹೇಳ್ಬೋದು ಸರ್. ಯಾಕಂದರೆ ಇಡೀ ಉತ್ತರ ಕರ್ನಾಟಕದಲ್ಲೇ ಕನ್ನಡದ ಸೈರಾಟ್ ಅಂತ ಹೇಳ್ತಿದ್ದಾರೆ ಸರ್ ಎಲ್ಲ ಫ್ಯಾನ್ಸ್. ರಿವ್ಯೂ ನೋಡಿದ್ರೆ ಆ ಥರ ಬರ್ತಿದೆ ಕಾಮೆಂಟು. ಆ ರಿವ್ಯೂ ಬಗ್ಗೆ, ಆ ವಿಲನ್ ಬಗ್ಗೆ, ಆ ಕ್ಯಾರೆಕ್ಟರ್ ನಿಮ್ಗೆ ಎಷ್ಟು ಮನಸ್ಸಿಗೆ ತೃಪ್ತಿ ಕೊಟ್ಟಿದೆ ಅಂತ ಹೇಳ್ಬೋದಾ?
ಇಲ್ಲಿ ಅದು ಭಾಳ ಖುಷಿ ಅದ ಬಸವಣ್ಣರ ನಿರ್ದೇಶನ ಒಳಗದ. ಈಗ ಎಲ್ಲರೂ ಅದು ಉತ್ತರ ಕರ್ನಾಟಕ ಸ ನೀವು ಹೇಳ್ದಂಗೆ ಸೈರೆಟ್ ನಾನು ಅಷ್ಟು ಭಾರಿ ಚಲೋ ಆಗೈತೆ ಅಂತಾರೆ.
ಹಾಂ, ಅದೇ ಸರ್. ನಾನು
ಅದು ಬ ಒಂಥರ ಭಾಳ ಖುಷಿ ರೀ.
ಸರ್ ಅದನ್ನ ಸಿನಿಮಾ ನೋಡಿದಾಗ ಹಾಗೆ ಅನ್ಸುತ್ತೆ ಸರ್ ಸೈರಾಟ್ ಸರ್.
ಈಗ ಎಲ್ಲ ಪ್ರತಿಯೊಬ್ಬರು ಕಾಲ್ ಮಾಡಿದಾಗೆಲ್ಲ ಹೇಳೋದು ಒಂದೇ ರೀ, ಅಣ್ಣ ಯಾಕಣ್ಣ ಇದನ್ನು ಯೂಟ್ಯೂಬ್ದಾಗ ಬಿಟ್ರಿ, ಶಾರ್ಟ್ ಶಾರ್ಟ್ ಅಂದ್ರೆ ಸಿನಿಮಾ ಐತಿ, ದೊಡ್ಡ ಸಿನಿಮಾ ಲೆವೆಲ್ಗೆ ಐತಿ, ಥಿಯೇಟ್ರಿಗೆ ಬಿಡ್ಬೇಕಂತೇಳಿ.
ಹಾಂ ಸರ್. ಹ್ಞೂ ಹ್ಞೂ
ಅದ್ರಾಗ ನನಗೆ ಬಸವಣ್ಣ ಕರೆದ ಚಾನ್ಸ್ ಕೊಟ್ಟ, ಅದು ಅದು ಮೇನ್ ವಿಲನ್ ಕ್ಯಾರೆಕ್ಟರ್ ಕೊಟ್ಟಾರ.
ಹ್ಞೂ
ಈ ಚಾನಲ್ ಮುಖಾಂತರ ನಾನು ಬಸವಣ್ಣಗ thanks ಹೇಳಕ್ಕೆ ಇಷ್ಟಪಡ್ತೇನೆ ರೀ.
ಹ್ಞೂ ಸರ್. ಅದೇ ಸರ್, ಮತ್ತೀಗ ಈ ಸಿನಿಮಾದಲ್ಲಿ ಸಿನಿಮಾದಲ್ಲಿ ನೀವು ಕ್ಯಾರೆಕ್ಟರ್ ಗುರುತಿಸ್ಕೊಂಡ್ರಲ್ಲ ಸರ್, ಈ ಥರ ಈ ವಿಲನ್ ಕ್ಯಾರೆಕ್ಟ್ರೇ ನಿಮಗೆ ಈ ಕರೆಕ್ಟ್ ಈ ಥರ ಆಯ್ಕೆ ಮಾಡಿದವರು ಸರ್ ಯಾರಂತ ಫಸ್ಟ್ ಗೊತ್ತ ಗೊತ್ತಾಗಲ್ಲ ಸರ್. ಯಾವ ಥರದ ಆಫರ್ ಯಾವ ಥರ ಬಂತಂತ, ಈ ಸಿನಿಮಾ ಆಫರ್ ಯಾವ ಥರ ಬಂತು ನಿಮಗೆ?
ಇದನ್ನ ಈ ಸಿನಿಮಾ ಆಫರ್ ಅಂದ್ರೆ ಬಸವಣ್ಣ ಒಂದು ಫೋನ್ ಹಚ್ಚಿದ್ರು ನನಗೆ, ಅಣ್ಣ ಹಿಂಗೊಂದು ಸಿನಿಮಾ ಮಾಡೋದೈತಿ ಅಂತ ಹೇಳಿ.
ಹಾಂ ಹಾಂ ಸರ್, ಗೊತ್ತಲ್ಲ.
ನನಗೂ ಕ್ಯಾರೆಕ್ಟರ್ ಬಗ್ಗೆ ಗೊತ್ತಿರಲಿಲ್ಲ, ಅವರೆಲ್ಲ ಸ್ಟೋರಿ ಬರೆದ್ರು, ಡಿಸ್ಕಷನ್ ಮಾಡಿದ್ರು.
ಹ್ಞೂ, ಸ್ಟೋರಿ ಒಂದ್ಸರಿ ಕೇಳಿದ್ರಿ.
ಹಾಂ, ಹೇಳಿದ್ರ ಅಣ್ಣ ಇದ್ರಾಗ ವಿಲನ್ ಕ್ಯಾರೆಕ್ಟರ್ ಅಂದ ಹೀರೋಯಿನ್ ಆನಂದ್ ಕ್ಯಾರೆಕ್ಟರ್ ಬರುತ್ತೆ, ಅದು ನೀವೇ ಮಾಡ್ಬೇಕಂತೇಳಿ.
ಹ್ಞೂ ಹ್ಞೂ ಹ್ಞೂ
ನಾ ಅದು ಅಂದ್ರೆ ಹೆಂಗೈತೆ ಅಂದ್ರೆ ಒಂಥರ ಗೌಡನ್ ಕ್ಯಾರೆಕ್ಟರ್ ಐತದ.
ಹ್ಞೂ
ಅಣ್ಣ ಇದು ನನಗೆ ಅಂದ್ರೆ ಗೌಡ ಅಂದ್ರೆ ಗತ್ತ ಒಂದು ಇದು ಇರ್ತೈತ್ರಿ ಅದು.
ಹಾಂ ಸರ್, ಹೌದು.
ನಾನು ಸ್ವಲ್ಪ ಗಿಡ್ಡ ಇರೋದ್ರಿಂದ ಅಣ್ಣ ಸೂಟ್ ಆಗತ್ತಿಲ್ಲ ಅಂತ, ಏ ಅಣ್ಣ ಸುಮ್ ಕುಂಟ್ರಣ್ಣ ಈ ಕ್ಯಾರೆಕ್ಟರ್ ನಿನಗೆ ಸೂಟ್ ಆಗ್ತೈತಿ, ಇದನ್ನ ನೀನ ಮಾಡ್ಬೇಕಂತಂದ್ರು.
ಹಾಂ ಹ್ಞೂ
ಮಾಡಿದೆವು. ಈಗ ನಾವು ಅನ್ಕೊಂಡಿಕ್ಕಿಂತ ಜಾಸ್ತಿ ಹೆಸರು ತಂದು ಕೊಡ್ತೀರಿ ಈ ಸಿನಿಮಾ.
ಹಾಂ ಸರ್, ಅದೇ ಹೌದು ಸರ್, ಹೌದು ಸರ್.
ನನಗೆ ಭಾಳ ಖುಷಿ ರೀ ಅದು ಪರ್ಸ್ನಲ್ಲಿ.
ಅದೇ ಸರ್, ಇಷ್ಟು ಖುಷಿ ಅಂತ ಹೇಳಿದ್ರಲ್ಲ ಸರ್, ಈ ಸಿನಿಮಾನ ಹೊರಗೆ ಚರ್ಚೆ ಆಗೋದು ನೋಡಿದರೆ ಸಿನಿಮಾ ಥಿಯೇಟ್ರಿಗೆ ಬಿಡಬೇಕಾಗಿತ್ತು ಅಂತ ಏನು ಬರಂತ ಹೇಳಿದ್ರಲ್ಲ ಸರ್, ಥಿಯೇಟ್ರಿಗೆ ಬಿಡೋ ಏನಾದ್ರು ಪ್ಲಾನಿಂಗ್ ಏನಾದ್ರು ನಡೀತಾ ಐತಾ?
ಪ್ಲ್ಯಾನಿಂಗ ಈಗ ನನಗೆ ಅಂದ್ರೆ ಅಣ್ಣನ ಕೇಳ್ಬೇಕಾದ ಅಂದ್ರೆ ಎಲ್ಲರೂ ಮಂದಿ ಜನಗಳು ಹೇಳತ್ತಾರೆ, ಇಂಥ ದೊಡ್ಡ ಸಿನಿಮಾ ಯಾಕೆ ನೀವು ಯೂಟ್ಯೂಬ್ ಬಿಟ್ರಿ, ಥಿಯೇಟ್ರಿಗೆ ಬಿಡ್ಬೇಕಂತೇಳಿ.
ಹಾಂ ಸರ್, ಯೂಟ್ಯೂಬಿಗೆ ಬಿಡಿದ್ರೆ ಸಿನಿಮಾ ಥಿಯೇಟ್ರಿಗೆ ಬಿಡ್ಬೋದಿತ್ತಲ್ಲ. ಹ್ಞೂ ಯಾಕಂದ್ರೆ ಸಿನಿಮಾ ಥರನೇ ಸಾಂಗ್ಗಳೆಲ್ಲ ಚೆನ್ನಾಗಿ ಮೂಡಿ ಬಂದಿದೆ ಇದರಲ್ಲಿ. ಒಂದು ಯಾವುದೋ ಒಂದು ಸಾಂಗ್ ಐತಲ್ಲ ಸರ್, ಅಪರಂಜಿ, ನನ್ನಕ್ಕೆ ಅಪರಂಜಿ, ಅದು ಸಾಂಗ್ ಚೆನ್ನಾಗಿ ಬಂದೈತಿ.
ಹಾಂ, ನನ್ನಕ್ಕೆ ಅಪರಂಜಿ. ಇಲ್ಲ ಇಲ್ಲ, ನಾವು ಇದು ಶಾರ್ಟ್ ಫಿಲ್ಮ್ ಮತ್ತು ನಾವು ಸಿನಿಮಾ ಮಾಡ್ಬೇಕಾದ್ರೆ ಶಾರ್ಟ್ ಫಿಲ್ಮ್ ಅಂತ ಹೇಳಿ ಮಾಡಿಲ್ರಿ ನಾವು. ಇದು ದೊಡ್ಡ ಸಿನಿಮಾ ಅಂತ ತಲೆಯಾಗ ಇಟ್ಕೊಂಡು ಇದನ್ನ ಶೂಟ್ ಮಾಡಿರೋದು ಇದು.
ಹಾಂ, ಶೂಟ್ ಮಾಡಿದ್ದೆ. ಸ್ಟೋರಿನೂ ಅಷ್ಟು ದೊಡ್ಡದಾಗಿ ಐತೆ ಸರ್ ಅದು.
ಹಾಂ ಹಾಂ ರೀ,
ನಾನು ನೋಡಿದೆ ಸರ್ ಸಿನಿಮಾ, ಮೊನ್ನೆ ಎರಡು ಗಂಟೆ ನೋಡಿದೆ, ಚೆನ್ನಾಗಿ ಮೂಡಿದೆ ಸರ್. ಚೆನ್ನಾಗಿ ಸ್ಟೋರಿ ನೋಡಿದ್ರೆ ಅದೇ ಹೇಳಿದ್ನಲ್ಲ, ಸ್ಟಾರ್ಟಿಂಗ್ ಇದು ಯಾವುದೇ ಆದರೂ ಶೇಕ್ಸ್ಪಿಯರ್ ಒಂದು ಇದು ಐತಲ್ಲ ಸರ್, ಥಾಟ್ ಐತಲ್ಲ, ಯಾವುದೇ ಸಿನಿಮಾ ಆಗಲಿ ಕಾದಂಬರಿ ಕತೆ ಆಗಲಿ ಸ್ಟಾರ್ಟ್ ಆಗೋದು ಸಂತೋಷದಿಂದ ಸ್ಟಾರ್ಟ್ ಆದರೆ ಕೊನೆಗೆ ಎಂಡ್ ಆಗೋದು ಟ್ರಾಜಿಡಿ.
ಎಸ್ ಎಸ್, ಹೌದು ಹೌದು.
ಆ ಥರ ಮುಖಾಂತರ ಬಂದಿದೆ ಸರ್ ಇದು ಸಿನಿಮಾ. ಖರೆ ಟ್ರಾಜಿಡಿ ಸ್ಟೋರಿ ಅಂತ ಕರಿತೀನಿ ಸರ್ ಇದನ್ನು. ಕೊನೆಗೆ ಎಂಡ್ ಆಗೋದು ಟ್ರಾಜಿಡಿ ಮುಖಾಂತರನೇ.
ಹಂಗೈತ್ರಿ ಇದು.
ಹ್ಞೂ
ಇದನ್ನ ಇದು ಉತ್ತರ ಕರ್ನಾಟಕ ಸೈರಟ್ ಅಂದ್ರೆ ಚೆಲುವಿನ ಚಿತ್ತಾರ್ಗೆ ಹೋಲಿಸಾತಾರೆ ಈ ಸಿನಿಮಾ.
ಹ್ಞೂ ಅದೇ ಸರ್, ಸೈರಾಟದಲ್ಲಿ ಅದೇ ರೀತಿಯೇ ಆಗಿತ್ತು ಅದು, ಒಂದು ಪ್ಲಾಸ್ಟಿಕ್ ಟ್ರಾಜಿಡಿ, ಇದರಲ್ಲಿ ಪ್ಲಾಸ್ಟಿಕ್ ಟ್ರಾಜಿಡಿ, ಅದೇ ಥರ ಜನರಿಗೆ ಇಷ್ಟ ಆಗಿಬಿಟ್ಟೆ ಸರ್.
ಹಾಂ, ಇಷ್ಟ ಆಗೈತೆ ಇಷ್ಟ ಆಗೈತೆ.
ಈಗ ಜನರ ಒಪಿನಿಯನ್ ನಿಮ್ಗೆ ಹತ್ರ ಬಂದ್ಬಿಟ್ಟಿರ ಸರ್ ನಿಮ್ಗೆ, ಅದು ಹೇಳ್ಬೇಕಂದ್ರೆ ಯಾವ ರೀತಿ ಈಗ ಹೇಗೆ ಅನ್ಸುತ್ತೆ?
ಈ ಈ ಸಿನಿಮಾ ಬಂದ ಮತ್ತೆ ಭಾಳ ಅಂದ್ರೆ ಭಾಳ ಜನ ಫೋನ್ ಹಚ್ಚತ್ತಾರ ದಿನ. ಇಲ್ಲಂದ್ರೆ ಒಂದು ಐವತ್ತು ಅರವತ್ತು ಎಪ್ಪತ್ತು ಫೋನ್ ಬರತ್ತವ್ರಿ.
ಹಾಂ
ಪ್ರತಿಯೊಬ್ರು ಅಂದ್ರೆ ಅವ್ರು ನಾ ಏನು ಆ್ಯಕ್ಟಿಂಗ್ ನಾ ಏನು ಮಾಡಿರಿ, ಏನು ಸಿನಿಮಾ ಇಂಥ ಕೇಳ್ತ ಒಂಥರ ಖುಷಿ ಆಕೈತ್ರಿ.
ಹ್ಞೂ ಹಾಂ ಓಪನಿಂಗ್ ಹ್ಞೂ
ಒಪಿನಿಯನ್ ಚಲೋ ಐತ್ರಿ. ಒಟ್ಟಾರೆ ಹೇಳ್ಬೇಕಂದ್ರೆ ಒಪಿನಿಯನ್ ಚಲೋ ಐತ್ರಿ. ಪ್ರತಿಯೊಬ್ಬರು ಆ ಕ್ಯಾರೆಕ್ಟರ್ ಆ ಪಾತ್ರದೊಳಗೆ ಎಲ್ಲರೂ ಚಲೋ ಮಾಡ್ಯಾರ, ಎಲ್ಲಾರ್ದು ಆ ಪಾತ್ರಗಳ ಜೀವ ತುಂಬ್ಯಾರ.
ಹ್ಞೂ ಹ್ಞೂ ಹ್ಞೂ
ನಾವು ಪ್ರೀತಿಯಿಂದ ಮಾಡಿದ ಸಿನಿಮಾ ಹಿಟ್ ಆತು, ಅದೊಂದು ಭಾಳ ನಮಗೆ ಖುಷಿ.
ಅದೇ ಕಷ್ಟಕ್ಕೆ ಪ್ರಯತ್ನ, ಪ್ರಯತ್ನಕ್ಕೆ ಫಲ ಅನ್ನೋದು ಇರತ್ತಲ್ಲ ಸರ್, ಅದು ಇದು hundred percent ಸತ್ಯ ಈ ಕಾನ್ಸೆಪ್ಟ್ ನೋಡಿದರೆ, ಹೌದಾ ಸರ್?
ಅಲ್ಲ, ಹಾಂ, yes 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 yes
ಹೇಗೆ ಸರ್, ಈಗ ನಮ್ಮ ಚಾನಲ್ ಕಡೆಯಿಂದ ಅಥವಾ ನಮ್ಮ ಕಡೆಯಿಂದ ಕೆಲವೊಂದಿಷ್ಟು ಪ್ರಶ್ನೆಗಳಿದಾವೆ ಸರ್, ಪ್ರಶ್ನೆ ಕೇಳ್ತೀನಿ ಸರ್ ನಿಮಗೆ.
okay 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 ಆರಾಮ್ ಆರಾಮ್.
ಪ್ರಶ್ನೆ ಧಾರಾಳವಾಗಿ ನೀವು ಆನ್ಸರ್ ಮಾಡಿ. ಒಂದು ವೇಳೆ ಕನ್ನಡ ಇಂಡಸ್ಟ್ರಿಯಲ್ಲಿ ವಿಲನ್ ಕ್ಯಾರೆಕ್ಟರ್ ಸಿಕ್ಕರೆ ಯಾವ ಹೀರೋ ಜೊತೆಗೆ ನಟಿಸ್ತೀರಾ ಸರ್ ನೀವು?
ನನಗೆ ಹಂತ ಒಂದು ವೇಳೆ ಸಿಗ್ತೈತೆ ಬಿಡ್ತೈತೆ ನನ್ಗೆ ಗೊತ್ತಿಲ್ಲ.
ಹಾಂ
ಒಂದು ವೇಳೆ ಸಿಕ್ತಂದ್ರೆ ನಾನು ಯಾಕೆ ಮಾಡೋದು ದುನಿಯಾ ವಿಜಯ್ ರೀ.
ಹಾಂ ಸರ್, ಹಾಂ ಇದೊಂದು ಕೇಳ್ಬಿಟ್ಟೆ ಸರ್, ದುನಿಯಾ ವಿಜಯ್ ಅಂದ್ರಲ್ಲ, ದುನಿಯಾ ವಿಜಯ್ ದೊಡ್ಡ ಫ್ಯಾನ್ ಅಂತ ಸರ್ ನಾನು ಕೇಳ್ಬಿಟ್ಟಿದ್ದೆ. ದುನಿಯಾ ವಿಜಯ್ ಸರ್ ಮೀಟ್ ಆಗಿದ್ದೀರಾ ಸರ್, ಅವ್ರ ಜೊತೆ ಒಡನಾಟ ಏನಾದ್ರು ಐತಾ?
ದುನಿಯಾ ವಿಜಯ್ ನನ್ನ ಪ್ಯಾನ್ ಅಂದ್ರೆ ನಾನು ಹೆಂಗೆ ಪ್ಯಾನ್ ಪ್ಯಾನ್ ಆಗಿನಂತ ಅದನ್ನ ಹೇಳ್ತೀನಿ ರೀ.
ಹಾಂ ಸರ್,
ಅವ್ರು ಹೀರೋ ಆದ್ಮೇಲೆ ಪ್ಯಾನ್ ಅದಾವಲ್ರಿ.
ಹಾಂ ಸರ್,
ಡೆಡ್ಲಿ ಸೋಮ ಒಳಗೆ ಅವ್ರೊಂದು ಸಣ್ಣ ಕ್ಯಾರೆಕ್ಟರ್ ಮಾಡ್ಯಾರ ರೀ ಅವ್ರು.
ಹಾಂ ಸರ್,
ಅದ್ರಾಗ ಅವ್ರ ಅಂದ್ರೆ ಉಸ್ಕಿನಾಗ ಹಿಂಗೆ ಹೊಡಿತಿರ್ತಾರಲ್ಲ, ಗೆದ್ದು ನಿಂದಿರ್ತಾರೆ ಹಿಂಗೆ ಮೈ ಜಡಿಸ್ಕೊಂಡು.
ಹಾಂ ಸರ್, ಹಾಂ ಸರ್,
ಆ ಸಿನ ಅಂದ್ರೆ ಅವ್ರ ಆ್ಯಕ್ಟಿಂಗ್ ನೋಡಿ ಅವ್ರ ಪ್ಯಾನ್ ಅದಾವ್ರ. ನಾ ಇನ್ನೂ ಹೀರೋ ಆಗಿರ್ಲಿಲ್ಲ ರೀ ಆ ಟೈಮ್ದಾಗ, ಅವಾಗ ಪ್ಯಾನ್ ಅದಾವ್ರಿ ನಾನು.
ಹಾಂ ಅದೇ ಸರ್. ಅಂದರೆ ಅವ್ರ ಕಲೆ ನೋಡಿ ನೀವು ಗುರುತಿಸ್ಕೊಂಡು ನಾವೇ ಈ ಥರನೂ ಆಗ್ಬೇಕಂತ ಸ್ಫೂರ್ತಿ ತಗೊಂಡು ಅವರಲ್ಲಿ ಇವ್ರಾಗಿ ಸ್ವೀಕಾರ ಮಾಡಿ ಸರ್.
ಹಾಂ,
ಹ್ಮ್ ಸರ್, ಈಗ ದುನಿಯಾ ವಿಜಯ್ ಅಂತ ಜೊತೆ ಆಕ್ಟಿಂಗ್ ಮಾಡೋದು ಇಷ್ಟ ಅಂತ ಹೇಳಿದ್ರಿ ನೀವು ವಿಲನ್ ಕ್ಯಾರೆಕ್ಟರ್ ಆಗಿ ಸಿಕ್ಕರೆ. ಅದೇ ಆ, ದುನಿಯಾ ವಿಜಯ್ ಒಂದ್ಸರಿ ಆದರೂ ಸರ್ ಅವ್ರನ್ನ ಮೀಟ್ ಆಗಕ್ಕೆ ಟ್ರೈ ಮಾಡಿದ್ರ ಅಥವಾ ಮೀಟ್ ಆಗಿದ್ದೀರಾ? ಅವ್ರ ಜೊತೆ ಏನಾದ್ರು ಒಡನಾಟ ನಿಮ್ಗೆ ಐತಾ?
ಇಲ್ಲ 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 ಇಲ್ಲ, ನಾನು ಆಗ್ಬೋದು, ನಾನು ಈ ಸದ್ಯ ಹೋದ್ರೆ ಅವ್ರ ಮೀಟ್ ಆಗ್ಬೋದು ರೀ, ಅದೇನು ಇದನ್ನಿಲ್ರಿ. ಆದ್ರೆ ನಂದೊಂದು ಆಸೆ ಐತ್ರಿ, ಒಬ್ಬ ಉಮೇಶ್ ಅನ್ನೋ ವ್ಯಕ್ತಿನ ದುನಿಯಾ ಸರ ಸುಮ್ ಸುಮ್ಮನೆ ಅಭಿಮಾನಿಗಳ ಥರ ನೋಡ್ಕೊಂಡು ಇದಕ್ಕೆ ಟ್ರೀಟ್ ಮಾಡಿ ಕಳಿಸ್ಬಾರ್ದು.
ಹಾಂ ಸರ್. ಹಾಂ ಸರ್.
ನಾವು ಹೋದ್ರೆ ಅವ್ನಿಗೆ ರೆಸ್ಪೆಕ್ಟ್ ಇರ್ಬೇಕು, ಉಮೇಶ್ ಬಾ ಅಂತೇಳಿ. ಅಂದ್ರೆ ನಾನು ಬೆಳೆದ ಆ್ಯಕ್ಟಿಂಗ್ಗಳು, ನನ್ನ ಆ್ಯಕ್ಟಿಂಗ್ ಒಂದು ಇದನ್ನ ತೋರಿಸಿ ಅವ್ರಿಗೆ ನಾನು ಪುನಃ ಹಿಡಿಬೇಕು, ಬಾರ್ಕೊಂಡು ರೆಸ್ಪೆಕ್ಟ್ ಕೊಡಕ್ಕೆ ಹಿಂಗೆ ಬೆಳೆದು ಹೋಗ್ಬೇಕಂತ ಆಸೆ ರೀ.
ಹಾಂ ಹ್ಞೂ ಅದೇ ಸರ್, ಅದೊಂದು ನಿಮ್ಮಲ್ಲೇ ಹಾಂ
ನಾ ಇನ್ನೂವರೆಗೆ ನಾ ಅವ್ರಿಗೆ ಮೀಟ್ ಆಗೋ ಪ್ರಯತ್ನ ಆಗಲಿ ಏನು ಮಾಡಿಲ್ರಿ.
ಬೆಳೀತಾರೆ ಸರ್. ಯಾಕಂದ್ರೆ ಈ ಥರ ನಿಮ್ಮ ಸರಳದಿಂದನೇ ಅದು ಬೆಳವಣಿಗೆ ಕಾರಣ ಆಗ್ತದೆ ಸರ್. ಹೇಳ್ಬೇಕಂದ್ರೆ ಈಗ ಈಗ ದೊಡ್ಡ ಸ್ಟಾರ್ ಅವರು, ಅವ್ರ ಸ್ಟಾರ್ ಜೊತೆ ನಾವು ಹೋಗಿ ನಿಲ್ಬೇಕಾದ್ರೆ ನಮಗೂ ಆ ಅರ್ಹತೆ ಬೇಕಂತ ನಿಮ್ಮಲ್ಲಿ ಈ ಮಾತಿನ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ ಸರ್.
ಹಾಂ, ಎಸ್ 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 ಎಸ್
ಅದು ಯಾಕಂದ್ರೆ ನನ್ನ ಸ್ಟಾರ್ ಗುರುತಿಸ್ತಾರಂದ್ರೆ ನನ್ನ ಇದು ನೋಡಿ ಅವ್ರು ಗುರುತು ಹಿಡಿಬೇಕು. ನನ್ನ ಕಲೆ ನೋಡಿ ಅವರಾಗೆ ಬಂದು ಹಾ ಏನು ಉಮೇಶ್ ಏನು ಬೆಂಕಿ ಆಕ್ಟಿಂಗ್ ಮಾಡ್ಯಾನಿ ಅಂತ, ಉತ್ತರ ಕನ್ನಡ ವಜ್ರಮಣಿ ಏನೋ ಹೋಗ್ಕೊಳ ನೀನು ಅಂತ ಅವ್ರ ಭಾಷೆಯಲ್ಲೇ ಅವ್ರು ಹೇಳ್ಬೇಕು.
ಹಾಂ ನನ್ನ ಹಾಂ
ಅವ್ರು ನಮ್ಮ ಕಡೆ ಜಾಸ್ತಿ ಮೊನ್ನೆ ಭೀಮಾ ತೀರದ ಹಂತಕ ಇದು ಭೀಮಾ ತೀರದ ಒಂದು ಸಿನಿಮಾ ಮಾಡ್ಯಾರ ಸರ್ ನಮ್ಮ ಕಡೆ ಬಂದು.
ಭೀಮಾ ತೀರದಲ್ಲಿ.
ನಮ್ಮ ಕಡೆ ಜಾಸ್ತಿ ಉತ್ತರ ಕನ್ನಡ ಒಲವು ಜಾಸ್ತಿ ಸರ್ ಅವ್ರಿಗೆ ಕೂಡ.
ಹೌದೌದು ಹೌದು ಹೌದು ಹೌದು.
ಸರ್, ಈಗ ನೆಕ್ಸ್ಟ್ ಕ್ವಶನ್ ಬಂದು ನಿಮಗೆ, ಏನಾದರೂ ಯಾರಾದರೂ ಗರ್ಲ್ ಫ್ರೆಂಡ್ ಇದ್ದಾರಾ ಸರ್ ನಿಮಗೆ?
ಗರ್ಲ್ ಅಂದ್ರ ಮೊದಲು ಈಗ ಪ್ರೆಸೆಂಟ್ರು.
ಸರ್ ಒಟ್ಟು ಈಗ ಪ್ರೆಸೆಂಟ್ ಸರ್ ಗರ್ಲ್ ಫ್ರೆಂಡ್ ಇದ್ರ ಅಂದ್ರೆ ಹಂಗ ಮೊದಲು ಇದ್ರು ಈಗ ಬೇರೆ ಅದಾರ ಸರ್.
ಇಲ್ಲ ಇಲ್ಲ ಇಲ್ಲ, ಹಂಗಿಲ್ರಿ. ಅಂದ್ರೆ ಹೆಂಗಿರ್ತಂದ್ರೆ ಇದ್ದವ್ರು ಈಗ ಮದುವೆ ಆಗಿ ಹೋಗ್ಯಾರಿ, ಹೆಸರು ಹೇಳೋದು ಬೇಡ.
ಹಾಂ ಹಾಂ ಸರ್, ಓಕೆ ಸರ್, ಇದು ಒಳ್ಳೇದು.
ಈಗ ಪ್ರೆಸೆಂಟ್ ಯಾರು ಇಲ್ರಿ. Single life is best life. ಈಗ ಯಾವ ಕಿರಿಕಿರಿ ಇಲ್ಲ, ಆರಾಮದ, ಯಾರು ಇಲ್ರಿ.
ನೋಡ್ರಪ್ಪ, ಕ ಉತ್ತರ ಕನ್ನಡ ವಜ್ರಮಣಿ ಸಿಂಗಲ್ ಆಗಿದಾರಂತೆ. ಹಾಂ, ಈ ಮೂರನೇ ಕ್ವಶನ್ ಸರ್ ನಿಮಗೆ, ಶಾರ್ಟ್ ಫಿಲ್ಮ್ ಮಾಡೋರ ಯೂಟ್ಯೂಬರ್ ಯಾರಾದರೂ ಒಬ್ಬರಿಗೆ ನೀವು ಕಾಲ್ ಮಾಡಿ ಐವತ್ತು ರೂಪಾಯಿ ಫೋನ್ ಪೇ ಮಾಡ್ಕೊಳ್ಬೇಕು ಸರ್.
ಮಾಡೋಣ್ರಿ, ಎಲ್ಲರೂ ಮಾಡ್ತಾರ.
ಹ್ಞೂ ಮಾಡಿರಿ ಮಾಡಿರಿ ಸರ್.
ಆ ನೋಡೋಣ, ಒಬ್ಬೊಬ್ಬರು ಶೂಟಿಂಗ್ ಒಳಗೆ ಬಿಸಿ ಇರ್ತಾರ, ಮಾಡೋಣ್ರಿ.
ಯಾರು ಕಾಲ್ ಮಾಡ್ತೀರಾ ಮಾಡಿ ಸರ್, ಮಾಡಿ.
ಯಾರಿಗೆ ಮಾಡೋಣ್ರಿ ಮೊದಲು?
ಹ್ಞೂ ಸರ್, ನಾ ಹೇಳ ಸರ್,
ನೋಡ್ತೀನಿ ಗಪ್ರಿ. ಬಸವನಾಗ ಮಾಡ್ತಾನೆ, ಸಣ್ಣದಿ ಬಸವನಾಗ.
ಬಸವನ ಬಸ್ ಸನ್ನಿಧಿ ಬಸವನಾಗಿ ಮಾಡಿರಿ. ಗುಬ್ಬಿಗೂಡ ಸಿನಿಮಾ ಎಲ್ಲಿ ಬಿಜಿ ಇದ್ದಾರೆ?
ಲೌಡ್ ಸ್ಪೀಕರ್ ಹಾಕ್ಲೇನ್ರಿ?
ಹಾಂ, ಔಟ್ ಸ್ಪೀಕರ್ ಸರ್. ನಮ್ಮ ಪ್ರೇಕ್ಷಕರಿಗೆ ವೀಕ್ಷಕರಿಗೆ ಗೊತ್ತಾಗಲ್ಲ ಸರ್, ನಮಗಲ್ಲ.
ಎಂದೆಂದಿಗೂ ನಾನೇ ನಿನ್ನಲ್ಲ, ನಿನ್ನ ಹೊರತ ಬ್ಯಾರೆ.
ಹಾಂ, ಸಾಂಗ್ ಮಸ್ತ್ ಸರ್.
ಅಣ್ಣ ನಮಸ್ಕಾರ, ಏನ್ ಮಾಡತ್ರಿ?
ಅಣ್ಣ ನಮಸ್ತೆ ಅಣ್ಣ. ಏನಿಲ್ರಣ್ಣ, ಇಲ್ಲೇ ತಗೊಳಕ್ ಹೊಂಟಿದ್ದೆ ರೀ.
ಹೌದ್ರಿ, ಹಾ ರೀ.
ನನ್ಗೆ ಸ್ವಲ್ಪ ಫೋನ್ಪೇ ಒಂದು ಐವತ್ತು ರೂಪಾಯಿ ಫೋನ್ಪೇ ಮಾಡ್ರಲ್ಲ.
ಬರೀ ಮಾಡ್ತಾನಲ್ಲ, ಮಾಡ್ತಾನ ಮಾಡ್ತಾನ ಈಗ ಮಾಡ್ತಾನ ನೋಡ್ರಿ.
ಓಕೆ ಓಕೆ ರೀ, ಮಾಡಿ ಮಾಡಿ ಅಣ್ಣ.
ಹಲೋ ಅಣ್ಣ, ನಮಸ್ಕಾರ ಅಣ್ಣ.
ಅಣ್ಣ.
ನಾವು ಇಲ್ಲ ಒಂದು ಇಂಟರ್ವ್ಯೂ ಇದ್ರೊಳಗಿದ್ದೆ ರೀ, ಅದೊಂದು ಕ್ವಶನ್ ಐತ್ರಿ ಅಣ್ಣ ಕೇಳಿದೆ ರೀ.
ಹಲೋ ರೀ, ನಾವಿಲ್ಲಿ ಅಣ್ಣ ಇಂಟರ್ವ್ಯೂ ಒಳಗಿದ್ದಾರ್ರಿ.
ಏನ್ರಿ? ಹಾ ಹೇಳ್ರಿ. ಹಾ ರೀ.
ಅದೇ ಅವ್ರಿಗೆ ಒಂದು ಕ್ವಶನ್ ಕೇಳಿದಿವ್ರಿ ನಾವು, ಯಾರಿಗಾದ್ರು ಯಾರಿಗಾದ್ರೂ ಫೋನ್ ಮಾಡಿ ಐವತ್ತು ರೂಪಾಯಿ ಕರೆನ್ಸಿ ಹಾಕ್ಬೇಕಂತ ಹೇಳಿದೇವ್ರಿ.
ಹೇಳ್ರಲ್ಲ. ಓ ಹೋ ಹೋ.
ಅದು ನೀವು ತಟ್ಟಂತ ಒಂದ್ ಸೆಕೆಂಡ್ ಯೋಚನೆ ಮಾಡಿದ್ರೆ ಹಾಕ್ತಂತ ಹೇಳಿದ್ರಿ ಸರ್. ತುಂಬಾ ಖುಷಿ ಆಯ್ತು ಸರ್ ನಮಗೆ.
ಇಲ್ಲ ಇಲ್ಲ, ಜಸ್ಟ್ ಈಗ ಹಂಡ್ರೆಡ್ ರೂಪಾಯಿ ಹಾಕ ಹೇಳ್ತಾರ.
ಹಾ
ನನಗೇನ್ ಗೊತ್ತ್ರಿ ಅದು, ನೀವ್
ಇಲ್ಲ ಇಲ್ಲ ಸರ್, ಮೂವಿ ಚೆನ್ನಾಗಿ ತುಂಬಾ ಚೆನ್ನಾಗಿದೆ ಸರ್. ನಾವು ನೋಡಿದ್ವಿ ಸರ್ ಮೊನ್ನೆ, ಚೆನ್ನಾಗಿ ಮೂಡಿ ಬಂದಿದೆ ಸರ್.
ಹೌದ್ರಿ?
ಹಾ ಸರ್.
ಮತ್ ಕೇಳೋದ್ ಕೇಳಿರಿ, ಐವತ್ ರೂಪಾಯಿ ಅಂತ ಕೇಳ್ರಿ, ಹೆಂಗ ಕೇಳಿದ್ರಿ ನೀವು? ಇನ್ನೊಂದ್ ಸ್ವಲ್ಪ ಎಚ್ಚರಿ ಕೇಳ್ಬೇಕ್ರಲ್ಲ.
ಇಲ್ಲ ಸರ್, ಅದೇ ಐವತ್ತು ರೂಪಾಯಿ ಸರ್.
ಇಲ್ಲ, ಐವತ್ ಐವತ್ ರೂಪಾಯಿ ಅಂದ್ರೆ ಯಾನ್ ಬಿಡ್ರಿ, ಯಾರ ಬೇಕಾದ ಹೇಳ್ತಾರ, ಹ್ಞೂ ಅಂತಾರ ಪಟಕನ.
ಇಲ್ಲ
ಕೇಳ್ಬೇಕಲ್ಲ ಒಂದ್ ಐದ್ ಸಾವಿರ ರೂಪಾಯಿ ತನಕ ಹಿಂಗ ಯಾಕೆ ಕೇಳ್ಬೇಕಲ್ಲ ಇದನ್ನ.
ಹಾಂ ಇಲ್ಲ ಸರ್, ನೆಕ್ಸ್ಟ್ ಐಡಿಯಾ ಕೊಟ್ಟರು ಸರ್, ಈಗ ನೆಕ್ಸ್ಟ್ ಹಾಗೆ ಮಾಡ್ತೀರಿ.
Okay brother, okay okay.
Okay sir, thank you thank you sir.
ಆಗ್ಲಿ ಆಗ್ಲಿ, ಬರ್ಕೊಂಡ್ ಕಾಲ್ ಮಾಡಂತ ಹೇಳ್ರಿ ಅಣ್ಣ.
ಹಾಂ ಆಯ್ತು ಆಯ್ತು
ಅಣ್ಣನ ಮಾಡ್ತೀನಿ ರೀ, ಮಾಡ್ತೀನಿ.
ಹಾ ಓಕೆ ಓಕೆ.
ಸರಿ.
ಸರ್. ಎಷ್ಟು ಚೆನ್ನಾಗಿ ಮಾತಾಡಿ, ನಮಗೆ ಏನು ಮಾತಾಡೋದು ಗೊತ್ತಾಗಲಿಲ್ಲ.
ಇಲ್ಲ ಇಲ್ಲ ಇಲ್ಲ, ಅವ್ರ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಇಲ್ಲ, ಅವರು ಯಾಕ ಏನು ಅಂತ ಅಣ್ಣ ಹಿಂಗೆ ಹಿಂಗೆ ಸ್ವಲ್ಪ ಅರ್ಜ ಅಣ್ಣ ಸ್ವಲ್ಪ ಪ್ರಾಬ್ಲಮ್ ಅಂತ ಯಾಕ ಏನು ಏನು ಕೇಳಲ್ಲ ರೀ ಅವ್ರು, ಪಟ್ ಅಂತ ಹೇಳ್ತಾರೆ.
ಹ್ಞೂ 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 ಹಾಂ ಅದೇ ಅದೇ ಹೇಳಿದ್ರಲ್ಲ, ಐವತ್ತೇ ಇರಲಿ ಸರ್, ಅದು ಐದು ಸಾವಿರ ಇರಲಿ, ಒಂದು ಮಾತಿಗೆ ರೆಸ್ಪಾನ್ಸ್ ಕೊಡೋದೈತಲ್ಲ ಸರ್, ಅದು ಭಾಳ ದೊಡ್ಡದು. ಈಗ ಅವ್ರು ಫೋನ್ ಎತ್ತಿ ಹಾಂ ಹಾಕ್ತೀನಿ ತಗೋ ಅಂದ್ರಲ್ಲ, ಅದು ದೊಡ್ಡ ಸರ್. ಅದು ಐವತ್ತೇ ಇರಲಿ ಹತ್ತು ರೂಪಾಯಿನೇ ಇರಲಿ, ಅದು ದೊಡ್ಡದು ಅಂತ ಹೇಳ್ತೀನಿ ಸರ್ ನಾನು. ಈಗ ನೆಕ್ಸ್ಟ್ ಸುಮ್ಮ ಇದು ಮಾಡಿ ಸರ್, ನೆಕ್ಸ್ಟ್ ಕ್ವಶನ್ ನಿಮ್ಮ ಎಜುಕೇಷನ್ ಬಗ್ಗೆ ಹೇಳೋದಾದ್ರೆ ಸರ್, ಏನು ಕಂಪ್ಲೀಟ್ ಆಗಿದೆ ಎಜುಕೇಷನ್?
ನಂದು ಎಜುಕೇಷನ್ ಅಂದ್ರೆ ಡಿಪ್ಲೊಮಾ ಆಗೈತೆ ರೀ. ಡಿಪ್ಲೊಮಾ ಒಳಗೆ ಇ ಎನ್ ಸಿ
ಹ್ಞೂ
ಪೂರ್ತಿ ಮುಗಿಸ್ಲಿಲ್ಲ, ಫೈನಲ್ ಇಯರ್ ಬಿಟ್ಬಿಟ್ಟೆ ರೀ.
ಹ್ಞೂ ಹ್ಞೂ ಡಿಪ್ಲೊಮಾ ಪೂರ್ತಿ ಮುಗಿಸ ಸರ್.
ಸ್ವಲ್ಪ
ಮತ್ತು ಈಗ ಡಿಪ್ಲೊಮಾ ಮುಗಿಸಿದ್ರೆ ಯಾವುದಾದ್ರೂ ಕಂಪ್ನಿಗೆ ಅಥವಾ ಹಿಂಗೆ ಜಾಬಿಗೆ ಹೋಗೋ ಹೋಗ್ಬೇಕಂತ ಅನ್ಸಿಲ್ಲ ಸರ್ ನಿಮಗೆ?
ಕಂಪ್ನಿ ಒಳಗೆ ಇಲ್ಲಿ ಹೋಗಿದ್ದಾರೆ ಒಂದು ವರ್ಷ ಕಂಪ್ನಿ ಒಳಗೆ ಒಂದು ವರ್ಷ ಕೆಲಸ ಮಾಡೀನಿ ರೀ ಬೆಂಗಳೂರು ಒಳಗೆ.
ಹ್ಞೂ
ಎಫ್ ಸಿ I company ಒಳಗೆ ಒಂದು ವರ್ಷ ಕೆಲಸ ಮಾಡಿದ್ನಿ. ಆಮೇಲೆ ಸ್ವಲ್ಪ ಮನ್ಯಾಗ ಅವ್ವ ಅಪ್ಪ ಇಬ್ಬ ಇಬ್ಬರೇ ಇರೋದ್ರಿಂದ ಸ್ವಲ್ಪ ಅವ್ರಿಗೆ ಹೆಲ್ತ್ ಪ್ರಾಬ್ಲಮ್ ಆಗಿ ಹಿಂಗಾಗಿ ಬೇಡ ಬೇಡ ಅಂತೇಳಿ ಇಲ್ಲೇ ಊರಾಗ ಬಂದೆ ರೀ.
ಹ್ಞೂ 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 ಈಗ ತುಂಬ ಕನ್ನಡ ಇಂಡಸ್ಟ್ರಿ ಒಳಗೆ ನೋಡಿದ್ರೆ ಹೋದ್ರೆ ಸರ್, ಈಗ ಡಿಪ್ಲೊಮೊ ಸ್ಟೂಡೆಂಟ್ಸ್ ಜಾಸ್ತಿ.
ಊರಾಗ ಒಂದು ಇಲ್ಲಿ.
ಈಗ ಡಾಲಿ ಧನಂಜಯ ಅಂತ ಅವರು ಇದ್ದಾರೆ, ಅವರು ಇಂಜಿನಿಯರಿಂಗ್ ಮುಗಿಸಿ ಇನ್ಫೋಸಿಸಲ್ಲಿ ವರ್ಕ್ ಮಾಡಿ ಇವಾಗ ಅವರು ಖಳನಾಯಕ ಮುಖಾಂತರ ಎಂಟ್ರಿ ಸಿನಿಮಾ ಇಂಡಸ್ಟ್ರಿಗೆ.
ಹೌದು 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 ಹೌದು.
ಅದು ಅದ್ರ ಬಗ್ಗೆ ಸರ್ ನಿಮಗೆ ಈಗ ನೀವು ಈಗ ನೀವು ಈಗ ಡಿಪ್ಲೊಮೊ ಇದರ ಬ್ಯಾಕ್ಗ್ರೌಂಡಿಂದ ಹೊಂಟಿರಲ್ಲ, ಅದಕ್ಕಾಗಿ
ಇಲ್ಲ ಇಲ್ಲ, ಅದೇ ಡಿಪ್ಲೊಮಾ ಇರಲಿ, ಅದು ಎಜುಕೇಷನ್ ಏನು ಈ ಇದಕ್ಕೆ ಅದೇನು ಇದನ್ನು ಸಂಬಂಧ ಪಡಂಗಿಲ್ಲ.
ನೀವು <laughs> ಸಂಬಂಧ ಇರಲ್ಲ.
ಅವ್ರ ಶ್ರಮ, ಅವ್ರ ಕಲೆ ಇದ್ರಿಂದ ಅವ್ರು ಗುರುತಿಸ್ಕೋಬೋದು ರೀ.
ಹಾಂ ಸರ್, ಅಂದರೆ ಇರತ್ತಲ್ಲ ಸರ್, ಈಗ ಈಗ ನಾವು ಇಂಜಿನಿಯರಿಂಗ್ ಅಂದರೆ ಇದೇ ಥರ ಹಿಂಗೆ ಕಂಪ್ನಿ ಇನ್ಸರ್ಟು ಹೀಗೆಲ್ಲ ಹಂಗಿರುತ್ತೆ.
ಇರ್ಬೋದು, ಎಲ್ಲಿಲ್ಲ ಅದೇ ಹಂಗತ್ತೇನಿಲ್ಲ, ಓದಿರಬಹುದು ರೀ. ಎಜುಕೇಷನ್ ಏನು ಈ ಕಲೆ.
ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಕಲೆ ಇಂಪಾರ್ಟೆಂಟ್.
ಹಾಂ,
ಹೌದಾ ಸರ್. ಈಗ ನೆಕ್ಸ್ಟ್ ಕ್ವಶನ್ ಒಂದು ಸರ್ ನಿಮಗೆ, ನಟನೆ ನಟನೆಯನ್ನು ನೀವು ಯಾಕೆ ಆಯ್ಕೆ ಈ ನಟನೆಯನ್ನು ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಸರ್?
ನಟನೆ ಅಂತ ಆಯ್ಕೆ ಅದೇನೋ ಗೊತ್ತಿಲ್ಲ, ಅದ ಫೀಲ್ಡ್ ಅಂತ ಅದೇನೋ ನಟನೆ ನಟನೆ ಅಂದ್ರೆ ಅದೊಂಥರ ನಂಗೆ ಹುಚ್ಚು ರೀ.
ಸರ್ ಈ ಫೀಲ್ಡೇ ಆಯ್ಕೆ ಯಾಕೆ ಮಾಡ್ಕೊಂಡ್ರಿ ಅಂತ ಸರ್? ಹ್ಞೂ ಹುಚ್ಚ ಒಟ್ಟ ಅದೇನೋ ಏನೋ ಗೊತ್ತಿಲ್ಲ, ಒಟ್ಟು ಮಾಡಬೇಕು, ಚೆನ್ನಾಗಿ ಮಾಡ್ಬೇಕು, ಒಟ್ಟು ಜನರಿಗೆ ತಲುಸ್ಬೇಕು.
ಹಾಂ ರೀ, ಮಾಡ್ಬೇಕು ಮಾಡಿ. ಹಾಂ,
Okay sir.
ನೆಕ್ಸ್ಟ್ ಕ್ವಶನ್, ನೀವು ಆಕ್ಟಿಂಗ್ ಅನ್ನ ಎಲ್ಲಿ ಜಾಸ್ತಿ ಸ್ಕೋಪ್ ಕೊಟ್ಟಾಗ ನಿಮಗೆ ಬೆನ್ನೆಲುಬಾಗಿ ನಿಲ್ಲೋರು ಫ್ರೆಂಡ್ಸಾ ಅಥವಾ ಫ್ಯಾಮಿಲಾ? ಈಗ ನೀವು ಆಕ್ಟಿಂಗ್ ಕಡೆ ಅಂತ ಹೆಚ್ಚು ಒಲವು ಕೊಟ್ಟಾಗ್ರಿ ನಿಮಗೆ ಬೆನ್ನೆಲುಬಾಗಿ ನಿಲ್ಲೋರು ಫ್ರೆಂಡ್ಸ್ ನಿಲ್ತಾರ ಅಥವಾ ಫ್ಯಾಮಿಲಿ ನಿಲ್ತಾರ?
ಫ್ರೆಂಡ್ಸ ಫ್ಯಾಮ್ಲಿ ಅನ್ನೋ ಗೊತ್ತಲಿ ಇಬ್ಬರು ಸಪೋರ್ಟ್ ಅದಾರ. ನಾನು ದೋಸ್ತರು ಸಪೋರ್ಟ್ ಮಾಡ್ತಾರೆ.
ಸಪೋರ್ಟ್ ಅದಾರ. ಕೈ ಕೈ ಚಪ್ಪಾಳೆ ಎರಡು.
ಹಾಂ ಹಾಂ ಮತ್ತು ಮನ್ಯಾನವರು ಹಾಂ ಹಿಂಗೆ ಹೊಂಟಾನ ಹಿಂಗೆ ಹಿಂಗೆ ಒಂದೈತೆ ಅಂದ್ರೆ ಆಯ್ತಪ್ಪ ಹೋಗು ಮಾಡು, ಏನ ಮಾಡು, ಒಟ್ಟು ಬೆಳಿ, ಅಂದ್ರೆ ಕೆಟ್ಟದ್ದು ಮಾಡಬೇಡ,
ಹ್ಮ್ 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 ಹಾ, ಒಳ್ಳೇದು ಮಾಡ್ಲಿಕ್ಕೆ ಅಷ್ಟು ಹೋದಕ್ಕಾರ ಕೆಟ್ಟದಂತ ಮಾಡಬೇಡ ಅಂತ ಹೇಳಿ.
ಹಾಂ ಒಳ್ಳೇದವ್ರಿಗೆ ಏನು ಮಾಡ್ತಿ ಮಾಡು, ಯಾವಾಗಲೂ ನಮ್ಮ ಸಪೋರ್ಟ್ ಐತೆ, ಮನ್ಯಾನವ್ರು ಪ ಸಪೋರ್ಟ್ ಐತಿ.
ಹಾಂ, ಈಗ ನೆಕ್ಸ್ಟ್ ಲಾಸ್ಟ್ ಕ್ವಶನ್ ಸರ್ ಇದು. ಸರ್, ನಿಮ್ಮ ಹಿಂದೆ ಮಾತಾಡೋರಿಗೆ ಒಂದೇ ಮಾತಲ್ಲಿ ಹೇಳೋದಾದ್ರೆ ಏನು ಹೇಳಕ್ ಇಷ್ಟಪಡ್ತೀರಾ?
ಅವ್ರು ಹಿಂಗೆ ಮಾತಾಡ್ಕೋತಿರ್ಲಿ, ನಾ ಹಿಂಗೆ ಸ್ಟೆಪ್ ಬೈ ಸ್ಟೆಪ್ ಬೆಳ್ಕೊತ ಹೋಗ್ತೇನೆ. ಇದನ್ನ ಒಂದು ಡೈಲಾಗ್ ಒಳಗೆ ಆ ಡೈಲಾಗ್ ಒಳಗೆ ಹೇಳ್ಬೇಕಂದ್ರೆ, ಅವ್ರು ಹಂಗಂದ್ರು ಇವ್ರು ಹಂಗಂದ್ರು ಅಂತ ಯಾಕೆ ಚಿಂತೆ ಮಾಡ್ತಿ?
ಡೈಲಾಗ್ ರೂಪದಾಗ ಹೇಳ್ರಿ ಸರ್ ನೋಡೋಣ.
ಅಂದ ಯಾವ ನಮಗೆ ತಂದು ಕೊಡುದಿಲ್ಲ, ತಂದು ಹಾಕೋ ನಮ್ಮ ಅವ್ವ ಅಪ್ಪನ ನಮಗೇನು ಅನ್ನೋದಿಲ್ಲ.
ಯಾಕಂದ್ರೆ ಸರ್ ಇದೇ ರೀತಿ ಒಂದು ನಾಟಕದಲ್ಲಿ ಅದು ಯಾವ್ದಾದ್ರು ಒಂದು ಡೈಲಾಗ್ ಹೇಳ್ಬೇಕಾದ್ರೆ ಸರ್ ನಮ್ಮ ಪ್ರೇಕ್ಷಕರಿಗೋಸ್ಕರ ಅದು ನಮಗೋಸ್ಕರ ಒಂದು ಡೈಲಾಗ್ ನಾಟಕದೊಂದು ನಾಟಕದಲ್ಲಿ ಇರೋದು
ನಾಟಕದೋಸ್ಕರ ಅಂದ್ರೆ ಅಷ್ಟೊಂದು ನೆನಪಿಲ್ಲ, ಹೇಳ್ತೇನೆ, ಟ್ರೈ ಮಾಡ್ತೇನೆ.
ಯಾವ್ದಾದ್ರು ಯಾವ್ದಾದ್ರು ಆಗಿರ್ಲಿ ಸರ್, ಕಾರಣ ನಡೀತು. ಇಲ್ಲ ಶಾರ್ಟ್ ಮೂವಿದ ಹೇಳ್ರಿ ಸರ್ ನೋಡಿ.
ಇಲ್ಲ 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 ನಾಟಕದಾಗ ಹೇಳ್ತೇನೆ ರೀ.
ಹಾಂ ಹೇಳಿ
ನಾನೀ ಊರ ಗೌಡ, ಇಲ್ಲಿ ನನ್ನದೇ ಅಧಿಕಾರ, ನನ್ನದೇ ದರ್ಬಾರ. ನನ್ನ ಮುಂದೆ ನಿಂತು ಎದೆ ಉಬ್ಬಿಸಿ ಮಾತನಾಡುವ ಮಗ ಯಾವನು ಹುಟ್ಟಿಲ್ಲ, ಹುಟ್ಟೋದು ಇಲ್ಲ. ಒಂದು ವೇಳೆ ಹುಟ್ಟಿದರೆ ಅವನಿಗೆ ಈ ಭೂಮಿ ಮೇಲೆ ಬದುಕಲು ಆಸ್ಪದವೇ ಇಲ್ಲ.
ಸರ್. ಇಲ್ಲಿ ಕೆಲವೊಂದು ಕ್ಲಿಪ್ಗಳು ಹೋಗ್ತಿದಾವೆ ಸರ್, ಇಲ್ಲಿ ನೋಡ್ತಿದ್ದೀನಿ. ಕೆಲವೊಂದು ಕೆಲವೊಂದು ಸೀನಿಯರ್ ಸನ್ನಿವೇಶ ಕ್ಲಿಪ್ ತೊಗೊಂಡು ಹಾಕಿವಿ ಸರ್ ಇಲ್ಲಿ. ಈ ಕ್ಲಿಪ್ಪಲ್ಲಿ ನೋ ಇದು ಯಾವ ಸಿನಿಮಾದ ಹೇಳ್ಬೋದಾ?
ಇದು ಪುಣ್ಯಕೋಟಿ ಅಂತ ಇರ್ಬೋದ್ರಿ. ಇದ ಇದ ಪೋಸ್ಟರ್ಸ್ ಎಲ್ಲ ತಕೊಂಡಿರೋದು ಇದು.
ಇದು ನಿಮ್ಮದು ಲುಕ್ ಹೋಗ್ತದೆ ಹಿಂದ್ಗಡೆ ಫೋಟೋ. ನೆಕ್ಸ್ಟ್ ಇದು ಸರ್, ಇವರು ಯಾರಂತ ಗೊತ್ತಾ? ಯಾವ
ಇವ್ರ ಜಾಸ್ತಿ ಅಂದ್ರೆ ಯಶ್ ಅವರ ತಾಯಿ ಕ್ಯಾರೆಕ್ಟರ್ ಮಾಡ್ತಾರ.
ತಾಯಿ ಕ್ಯಾರೆಕ್ಟರ್ ಮಾಡಿದ್ದು? ಹಾಂ, ಅವರು.
ಹಾಂ ರೀ, ಅವ್ರ ಜೊತೆ ಇದು.
ಹ್ಞೂ
ಇದು
ಇವ್ರು ಇವ್ರ ಒಡನಾಟ ಹೆಂಗಿದೆ ನಿಮ್ಮದು?
ಇವ್ರು ಇವ್ರು ಯಾರಿಗೆ ಗೊತ್ತಿಲ್ರಿ ಇವ್ರು ಎಲ್ಲರೂ.
ಎಲ್ಲರಿಗೂ
ಫಸ್ಟ್ ನಾವು ಸ್ಟಾರ್ಟ್ ಮಾಡಿದ್ರಿ ಇದು ಈ ಫೋಟೋ ರೀ, ಆ ಮಲ್ಯ ಬಾಲ್ಕೋಟ್ ಅವ್ರ ಜೊತೆ ರೀ.
ಹಾಂ, ಫೋಟೋ ಪ್ರೇಯಸ್ ಅವರೆಲ್ಲ ಗರ್ಲ್ಸ್ ವರ್ಸಸ್ ಬಾಯ್ಸ್ ಒಳಗಿದ್ದಾರೆ.
ಹಾ, ನಮ್ದು ಈ ಆ್ಯಕ್ಟಿಂಗ್ ಸ್ಟಾರ್ಟ್ ಆಗಿದೆ ಇವ್ರ ಜೊತೆ ರೀ.
ಹ್ಞೂ ಹಾಂ, ಇದು ಕುರ್ಪಿ ಗಿರ್ಪಿ ಹಿಡಿದ್ರಲ್ಲ ಸರ್, ಇದು ಎಲ್ಲಿ ಕೊಚ್ಚ ಇದು
ಇದು ಸಿನಿಮಾದ್ರಿ, ಇದು ನಮ್ಮ ಗುಬ್ಬಿಗೂಡು ಸಿನಿಮಾದ.
ಗುಬ್ಬಿಗೂಡು ಸಿನಿಮಾದ ಇದು ಸರ್, ಕತ್ತಲಿನ ಕಾಮನ ಬಿಲ್ಲು.
ಇದು ಕತ್ತಲಿನ ಕಾಮನಿ ಬಿಲ್ಲು. ಆ,
ಇದೊಂದು ರೈತನ ಕ್ಯಾರೆಕ್ಟರ್ ಮಾಡಿದಾರೆ ಸರ್, ಅಣ್ಣನ ಕ್ಯಾರೆಕ್ಟರ್.
ರೈತ ಹಾ ರೈ ರೈತರದ್ರ ಅಂದ್ರ ಸಾಲ ಆಗಿರ್ತೈತಿ, ಸಾಲ ತೀರ್ಸಾಕಂತೇಳಿ ತಮ್ಗಳ ಮನ್ಯಾಗ ಬಿಟ್ಟು ನಾವು ಹಿಟ್ಟಂಗಿ ಬಿಟ್ಟು ಗಣತಿ ದುಡ್ಡು ಹಾಕೋತೀರಿ ಅಲ್ಲಿ ಊರಿಗೆ.
ಹ್ಮ್ ನೀವು ಇಟಂಗಿ ಬಟ್ಟಿಗೆ ಹೋಗ್ತೀರ? ಹೌದು, ತಮ್ಮನ ಕ್ಯಾರೆಕ್ಟರ್ ಬಸವರಾಜ್ ಸಣ್ಣದಿದ್ದಾರೆ ಇದರಲ್ಲಿ, ಅಣ್ಣನ ಕ್ಯಾರೆಕ್ಟರ್ ನೀವು ಸರ್.
ಹಾ ಹಾ ರೀ ಬಸವ. ಹಾ
ಇದು ಹಾ ಈ ಫೋಟೋ
ಹಾ ಇದ್ರ ಬಗ್ಗೆ ನಾ ಹೇಳ್ಬೇಕ್ರಿ, ಮರ್ತಿದ್ದೀನಿ ನಾನು.
ಹಾಂ ಹೇಳಿ ಸರ್.
ಇದು ನಮ್ಮ ಅಪ್ಪ ಅಕಾಡೆಮಿ ಅಂತೇಳಿ ನಮ್ಮೂರಾಗ ನೋಡ್ದಾರ್ರಿ ಅವ್ರ.
ಹಾಂ ಸರ್,
ನಮ್ಮನ್ನ ಕರೆಸಿ ಸನ್ಮಾನ ಮಾಡಿ ನನಗೊಂದು ಬಿರುದು ಕೊಟ್ರಿ ಅವತ್ತ, ಉತ್ತರ ಕರ್ನಾಟಕದ ವಜ್ರಮುನಿ ಅಂತೇಳಿ.
ಅದ ವಜ್ರ ಬನ್ನಿ.
ಅದು ಇವತ್ತಿವರೆಗೂ ಅದ ನನ್ನ ಕರೆದಿದ್ರು ಎಲ್ಲರೂ ಉತ್ತರ ಕರ್ನಾಟಕ ವಜ್ರಮುನಿ ಅಂತ ಹೇಳಿ ಎಲ್ಲರೂ ಈಗ ಎಲ್ಲರೂ ಕರೆಯತ್ತಾರೆ.
ಹ್ಮ್
ಅದೊಂದು ನನಗೆ ಭಾಳ ಖುಷಿ ಆಕತಿ.
ಹ್ಮ್
ಅವ್ರಿಗೆ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೇನೆ.
ಹ್ಮ್ ನಮಸ್ಕಾರ ಸರ್. ಸರ್, ನಿಮ್ಮ ಕಣ್ಣುಗಳು ನೋಡ್ತಿದ್ದಾರೆ ಉತ್ತರ ಕನ್ನಡ ವಜ್ರಮುನಿ ಅಲ್ಲ, ವಜ್ರಮುನಿ ತರನೇ ಕಣ್ಣ ಆಕ್ಟಿಂಗ್ ನೋಡಿದ್ರೆ, ಡಬ್ಬಿಂಗ್ ಮಾಡೋರು, ವಿಡಿಯೋ ಮೇಕಿಂಗ್ ಎಲ್ಲ ನೋಡಿರ್ತೀಯಲ್ಲ, ವಜ್ರಮುನಿ ತರನೇ ಕಾಣುತ್ತೆ ಸರ್ ನಿಮ್ಮ ಕಣ್ಣುಗಳು ನೋಡಿದ್ರೆ ನಮ್ಗೆ ಭಯ ಆಗತ್ತೆ, ಆ ತರನೇ ಐತಿ.
ಆ ಥರ ಏನಿಲ್ರಿ, ಕಣ್ಣ ಹಂಗದಾರ ನಾ ನಾನು ಏನು ಮಾಡೋಕ್ಕಾಗಂಗಿಲ್ಲ.
ಅದೇ ಸರ್, ಈಗ ಈಗ ನಮ್ಮ ಚಾನಲ್ ಬಗ್ಗೆ ಹೇಳೋದಾದ್ರೆ ನಿಮ್ಗೆ ಏನು ಅನಿಸುತ್ತೆ ಇದ್ರ ಬಗ್ಗೆ ಒಪಿನಿಯನ್, ಇಂಟರ್ವ್ಯೂ ಬಗ್ಗೆ ಅಲ್ಲಿ ಸ್ಟಾರ್ಟ್ ಚಾನಲ್?
ಇಲ್ಲಿ ನನಗೂ ಭಾಳ ಖುಷಿ ಐತೆ ಅಂದ್, ಯಾಕಂದ್ರೆ ನೀವು ಸಾಧಕರನ್ನ ಕರೆಸಿ ಈ ಕಾರ್ಯಕ್ರಮ ಮಾಡತ್ತೀರಲ್ಲ. ಸಾಧಕರಂದ್ರೆ ಎಲ್ಲ ಕ್ಷೇತ್ರದಾಗ ಕೃಷಿ ಆಗಲಿ, ಆಮೇಲೆ ಕಲಾವಿದರಾಗಲಿ, ಸಾಹಿತಿಗಳಾಗಲಿ, ಸ್ಪೋರ್ಟ್ಸ್ ಆಗಲಿ, ಎಲ್ಲನೂ ಕರೆಸಿ ನಾನು ಇಂಟರ್ವ್ಯೂ ಮಾಡ್ಬೇಕಂತ ನೀವು ಹೇಳಿದ್ರಲ್ಲ, ಅದು ನನಗೆ ಖುಷಿ ಕೊಡೋಂಥ ವಿಚಾರ.
ಹ್ಞೂ ಹಾಂ ಸರ್. ಹ್ಞೂ ಹ್ಞೂ ಇದರಿಂದ ಪ್ರೇಕ್ಷಕರಿಗೆ ಏನಾದ್ರು ಹೇಳ್ಬೇಕಂದ್ರೆ ಸರ್, ಈ ಕಾರ್ಯಕ್ರಮ ಬಗ್ಗೆ ನೀವು ಪ್ರೇಕ್ಷಕರಿಗೆ ಹೇಳೋದಾದ್ರೆ?
ನೀವು ಏನಿಲ್ರಿ, ಅಂದ್ರೆ ಈಗ ಹೊಸ್ದಾಗಿ ಸ್ಟಾರ್ಟ್ ಮಾಡ್ಯಾರ ಅಂದ್ರೆ ಒಂದು ಒಳ್ಳೆ ಥೀಮ್ ಇಟ್ಕೊಂಡು ಮಾಡತ್ತಾರ. ಒಬ್ಬ ಒಬ್ರಿಗೆ ಸೀಮಿತ ಅಲ್ಲ ಇದು ಕಾರ್ಯಕ್ರಮ. ನಾ ಆಗಲೇ ಹೇಳ್ದಂಗೆ ಕ ರೈತರ ಯಾವ್ಯಾವ ಕ್ಷೇತ್ರದಾಗ ಸಾಧನೆ ಮಾಡಿರ್ತಾರಲ್ಲ ಅವ್ರನ್ನೆಲ್ಲ ಕರೆಸಿ ಇಂಟರ್ವ್ಯೂ ಮಾಡುವಂಥ ಒಂದು ಕೆಲಸ ಮಾಡತ್ತಾರ. ದಯವಿಟ್ಟು ಎಲ್ರಿಗೂ ಸಪೋರ್ಟ್ ಮಾಡಿರಿ. ಮತ್ತು ಇನ್ನೂ ಯಾರ್ಯಾರು ಈ ಇವ್ರ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಬೆಳೆಸ್ರಿ. ನಿಮಗೂ ಒಳ್ಳೇದಾಗಲಿ ಅಣ್ಣ.
ಹಾಂ ರೀ, ಎಲ್ರಿ thanks ರೀ. ಯಾಕಂದ್ರೆ ಒಬ್ಬ ಸಾಧಕರನ್ನ ಗುರುತಿಸಿ ನಾವು ಸ್ವಾಗತಿಸಿ ಅವ್ರನ್ನ ಸಾಧಕರ ಸೀಟಲ್ಲಿ ಕೂರಿಸಿ ಇಂಟರ್ವ್ಯೂ ಮಾಡೋದು ಎದಕ್ಕಪ್ಪ ಅಂದ್ರೆ, ಒಬ್ಬ ಸಾಧಕರಿಂದ ಇನ್ನೊಬ್ರು ಸಾಧಕರು ಹುಡ್ಕೋತಾರೆ, ಒಬ್ಬ ಸಾಧಕರು ನಾಲ್ಕು ಜನಗಳಿಗೆ ಸ್ಫೂರ್ತಿ ಆಗ್ತಾರೆ.
ಎಸ್
ಆ ನಾಲ್ಕು ಜನ ಮತ್ತೆ ಇಲ್ಲಿ ಬರಲಿ, ಅವ್ರನ್ನ ಆದಷ್ಟು ಅವ್ರನ್ನ ಕಷ್ಟ ಸುಖಗಳನ್ನ ಕೇಳಿ ಕೇಳಿ ನಾನು ಇನ್ನೂ ನಾನು ಮೇಲೆ ಬರಲಿ ಅಂತ ಸರ್ ನಮಗೆ ಬಂದಿದ್ದಕ್ಕೆ ಧನ್ಯವಾದ ಸರ್ ನಮಗೆ.
ಎಸ್ ಧನ್ಯವಾದಗಳು. ನನ್ನ ಇಲ್ಲಿ ಕರೆಸಿ ನಾನು ಇಂಟರ್ವ್ಯೂ ಮಾಡತ್ತೆ ನನಗೂ ಕರೆನ ಭಾಳ ಖುಷಿ ಆಯ್ತು ರೀ.
ಹಾಂ,
ನಿಮ್ಮ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು.
thank you so much.